Akashvani ಆರೋಗ್ಯ ಸಂಚಿಕೆ. ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಮಹಿಳೆಯರ ಆರೋಗ್ಯ ರಕ್ಷಣೆಯಲ್ಲಿ ಯೋಗದ ಪಾತ್ರ ಈ ವಿಷಯವಾಗಿ ಆಯುಷ್ ಇಲಾಖೆಯ ವೈದ್ಯಾಧಿಕಾರಿ ಡಾ ಮುಕ್ತಾಂಬಿಕಾ ಅವರೊಂದಿಗೆ ಸಂದರ್ಶನ.
ಕೇಳುಗರೆ ನಮಸ್ಕಾರ. ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಮಹಿಳೆಯರ ಆರೋಗ್ಯದಲ್ಲಿ ಯೋಗದ ಪಾತ್ರ ಈ ಕುರಿತು ಇವತ್ತು ಮಾತನಾಡೋಣ. ನಮ್ ಜೊತೆ ಸರ್ಕಾರಿ ಕೇಂದ್ರೀಯ ಔಷಧಾಗಾರದಲ್ಲಿ ವೈದ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇರೋ ಡಾಕ್ಟರ್ ಮುಕ್ತಾಂಬಿಕಾ ಅವರು akashavani ಸ್ಟುಡಿಯೋಸ್ನಲ್ಲಿದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಡಾಕ್ಟರ್, ಯೋಗದ ಬಗ್ಗೆ ನಮ್ಮ ಜನರಿಗೆ ಸ್ವಲ್ಪ ಮಾಹಿತಿಯನ್ನ ನೀಡ್ತೀರಾ ಸಂಕ್ಷಿಪ್ತವಾಗಿ?
ಯೋಗ ಅಂದ್ರೆ ಯುಜ್ ಅನ್ನೋ ಸಂಸ್ಕೃತ ಪದದಿಂದ ಬಂದಿದೆ. ಯುಜ್ ಅಂದ್ರೆ ಯೂನಿಯನ್, ಅಂದ್ರೆ ಒಂದುಗೂಡುವಿಕೆ ಅಂತ. ಪ್ರತಿಯೊಬ್ಬರಲ್ಲೂ ಒಂದು ಜೀವಾತ್ಮ ಅಂತ ಇರುತ್ತೆ, ಅದು ಪರಮಾತ್ಮನಲ್ಲಿ ಒಂದುಗೂಡಿಸೋದನ್ನ ಯೋಗ ಅಂತ ಕರೀತಾರೆ. ಪತಂಜಲಿ ಮಹರ್ಷಿಗಳು ಯೋಗ ಚಿತ್ತವೃತ್ತಿ ನಿರೋಧ ಅಂತ ಹೇಳಿದ್ದಾರೆ. ಅಂದ್ರೆ ಚಿತ್ತ ಅಂದ್ರೆ ಮನಸ್ಸು, ಅದರ ವೃತ್ತಿ ಅಂದ್ರೆ ಆಲೋಚನೆಗಳನ್ನು ಮಾಡೋದು, ಅದನ್ನ ತಡೆಯೋದನ್ನ ಯೋಗ ಅಂತ ಕರೀತಾರೆ.
ಈಗ ಯೋಗ ಅಂತ ಮಾತನಾಡುವಾಗ ನಾವು ಅಷ್ಟಾಂಗ ಯೋಗದ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತೀವಿ. ಏನಿದು ಅಷ್ಟ ಅಂದ್ರೆ 8 ಅಂತ ಬರುತ್ತೆ. ಈ ಯೋಗದಲ್ಲಿ 8 ಭಾಗಗಳಿದಾವ ಡಾಕ್ಟರ್?
ಪತಂಜಲಿ ಮಹರ್ಷಿಗಳ ಪ್ರಕಾರ ಅಷ್ಟಾಂಗ ಯೋಗ ಅಂದ್ರೆ 8 ಸ್ಟೆಪ್ಸ್ ಅಂತ ಹೇಳಿ, ಮೆಟ್ಟಿಲುಗಳು ಅಂತ ತಗೋಬಹುದು. ಅದು ಯಾವ್ಯಾವುದು ಅಂದ್ರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ. ಇವನ್ನ ಅಷ್ಟಾಂಗ ಯೋಗ ಅಂತ ಕರೀತಾರೆ. ಮೊದಲಿಗೆ 2 ಸ್ಟೆಪ್ ಏನು ಅಂದ್ರೆ ಯಮ ಮತ್ತೆ ನಿಯಮಗಳು, ಏನೇನ್ ಮಾಡಬೇಕು ಏನೇನ್ ಮಾಡಬಾರ್ದು ಅಂತ ಹೇಳಿ. ಈಗ ನಾವು ಸುಮಾರಷ್ಟು ವ್ಯಕ್ತಿತ್ವ ವಿಕಸನ ಶಿಬಿರಗಳು ಇದನ್ನೆಲ್ಲ ನಾವು ನೋಡ್ತಾ ಇದ್ದೀವಿ ಆಚೆ ಈಚೆ ಎಲ್ಲ. ಇದು ಹೊಸದಾಗಿ ಏನು ಶುರು ಆಗಿರೋದಲ್ಲ, ಆದ್ರೆ ನಮ್ಮ ಪತಂಜಲಿ ಮಹರ್ಷಿಗಳು ಸಾವಿರಾರು ವರ್ಷಗಳ ಕೆಳಗೆ ಭಾರತದಲ್ಲಿ ಯೋಗ ಹೇಳುವಾಗ ಅದೇ ಎರಡನ್ನ ಮೊದಲನೇ ಸ್ಟೆಪ್ ಆಗಿ ತಗೊಂಡಿದ್ದಾರೆ. ಆ ಯಮ ನಿಯಮಗಳು ಹೇಳೋದೇನು ಅಂದ್ರೆ, ಯಮ ಅಂದ್ರೆ ಅದರಲ್ಲಿ ಮತ್ತೆ 5 ವಿಧಗಳಿದೆ. ಅಹಿಂಸಾ, ಸತ್ಯ, ಅಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ ಅಂತ. ಅಹಿಂಸಾ ಅಂದ್ರೆ ನಾನ್ ವಯೋಲೆನ್ಸ್, ಯಾರಿಗೂ ಹಿಂಸೆ ಮಾಡಬಾರ್ದು ಅಂತ ಹೇಳಿ. ಸತ್ಯ ಅಂದ್ರೆ ಯಾವಾಗ್ಲೂ ಸತ್ಯವನ್ನೇ ನುಡಿಬೇಕು. ಆಮೇಲೆ ಅಸ್ತೇಯ ಅಂದ್ರೆ ಕಳ್ತನ ಮಾಡಬಾರ್ದು. ಬ್ರಹ್ಮಚರ್ಯ ಕಂಟ್ರೋಲ್ ಓವರ್ the senses. ಅಪರಿಗ್ರಹ ಅಂದ್ರೆ ಬೇರೆಯವ್ರಿಗೆ ಸೇರಿದ ವಸ್ತುಗಳನ್ನ ನಾವು ಸ್ವೀಕಾರ ಮಾಡಬಾರ್ದು ಅಂತ ಹೇಳಿ. ಇವು 5 ಯಮಗಳು ಅಂತ ಹೇಳ್ತೀವಿ. ನಿಯಮಗಳು 5 ಇದಾವೆ. ಅವು ಶೌಚ, ಸಂತೋಷ, ತಪ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ ಅಂತ ಹೇಳಿ. ಶೌಚ ಅಂದ್ರೆ cleanliness, physical cleanliness, mental cleanliness ಎರಡೂ ಬರುತ್ತೆ ಅದರಲ್ಲಿ. ಸಂತೋಷ ಅಂದ್ರೆ ಯಾವಾಗಲೂ ಖುಷಿಯಾಗಿರ್ಬೇಕು ಅಂತ ಹೇಳಿ. ತಪ ಅಂದ್ರೆ ಹಿಂದಿನ ಕಾಲದಲ್ಲಿ ತಪಸ್ಸು ಅಂತ ಹೇಳಿ ಮರದ ಕೆಳಗೆ ಕೂತ್ಕೊಂಡು ಧ್ಯಾನ ಮಾಡೋದು ಅದೆಲ್ಲ ಆಗ್ತಿತ್ತು. ಈಗಿನ ಕಾಲಕ್ಕೆ ಬ್ರೀಫ್ ಆಗಿ ನಾವು ಅರ್ಥ ಮಾಡ್ಕೊಳ್ಳೋದಾದ್ರೆ, ನಾವು ಮಾಡೋ ಪ್ರತಿಯೊಂದು ಕೆಲಸವನ್ನು ಶ್ರದ್ಧೆಯಿಂದ ಮಾಡೋದನ್ನೇ ನಾನು ತಪ ಅಂತ ನನ್ನ ಅನುಭವದಲ್ಲಿ ನಾನು ಪ್ರಾಕ್ಟಿಕಲ್ ಆಗಿ ಹೇಗೆ ಅಪ್ಲೈ ಮಾಡೋದು ಅನ್ನೋದಕ್ಕೆ ಅರ್ಥ ಮಾಡ್ಕೊಳ್ತಾ ಇದ್ದೀನಿ. ಸ್ವಾಧ್ಯಾಯ ಅಂದ್ರೆ ಅಂತರಾವಲೋಕನ, ಅಂದ್ರೆ ನಮ್ಮನ್ನ ನಾವು ಅಧ್ಯಾಯ ಮಾಡ್ಕೊಳ್ಳೋದು. ನಾನು ಏನಾಗಿದ್ದೀನಿ, ಬೆಳಗ್ಗೆಯಿಂದ ಮಾಡಿದ್ ಸರಿಗಿದ್ಯಾ ತಪ್ಪಿದ್ಯಾ, ಈ ರೀತಿ
ಇಂಟ್ರೋಸ್ಪೆಕ್ಷನ್.
ಆಮೇಲೆ ಈಶ್ವರ ಪ್ರಣಿಧಾನ, ದೇವರಿಗೆ ಸಮರ್ಪಣೆ ಮಾಡ್ಬಿಡೋದು. ಅದು ಒಳ್ಳೆ ಕೆಲಸ ಆಗಿರ್ಬೋದು, ಕೆಟ್ಟ ಕೆಲಸ, ಏನೇನು ಮಾಡಿದ್ದೀನೋ ಬೆಳಗ್ಗೆಯಿಂದ ನಂಗೆ ಗೊತ್ತಿಲ್ಲ, but at the end of the day ರಾತ್ರಿ ಮಲ್ಕೊಳ್ಳೋ ಮುಂಚೆ ನಾನು ಮಾಡಿರೋ ಪ್ರತಿಯೊಂದನ್ನು ದೇವರಲ್ಲಿ ಸಮರ್ಪಣೆ ಮಾಡೋದನ್ನೇ ಈಶ್ವರ ಪ್ರಣಿಧಾನ ಅಂತ ಕರಿತೀವಿ. ಸೊ ಇದಿಷ್ಟು ಶುದ್ಧಿ ಮಾಡ್ಕೊಳ್ಳೋದಕ್ಕೋಸ್ಕರ ನಮ್ಮ ನಡವಳಿಕೆಗಳನ್ನು ಹೇಳುತ್ತೆ. ಯಾವುದೇ ಒಂದು ಮನೆ ಕಟ್ಟಬೇಕಾದ್ರೂ ಪಾಯ ಬಹಳ ಮುಖ್ಯ ಅಂತ ಕರಿತೀವಲ್ಲ, ಆ ರೀತಿ ನಮ್ಮ ಇಡೀ ಜೀವನಕ್ಕೆ ಪಾಯರೂಪವಾಗಿ ಇರೋದು ಯಮ ಮತ್ತೆ ನಿಯಮಗಳು. ಇದನ್ನ ಅಷ್ಟಾಂಗ ಯೋಗದ ಮೊದಲನೇ ಎರಡು ಮೆಟ್ಲಾಗಿ ತಗೊಳ್ತೀವಿ.
ಅಂದ್ರೆ ನಾವು ಯೋಗ ಅಂದ್ರೆ ಬರೀ ಯೋಗಾಸನ, ಧ್ಯಾನ, ಪ್ರಾಣಾಯಾಮ ಮಾಡೋದು ಅಂತ ಅನ್ಕೋತೀವಿ. ಬಟ್ ಆಕ್ಚುಲಿ ನಾವು ಸ್ಟಾರ್ಟ್ ಮಾಡಬೇಕಾಗಿರೋದು ಇದರಿಂದ.
ಹೌದು, ಆದ್ರೆ ದುರಾದೃಷ್ಟವಶಾತ್ ಯಾರು ಇದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ. ಯೋಗ ಅಂದ ತಕ್ಷಣ ಆಸನಗಳಿಗೆ ಹೋಗ್ತಾ ಇದೀವಿ, ಅದು ಥರ್ಡ್ ಸ್ಟೆಪ್. ಯಾವುದೇ ಒಂದೊಂದು ಮೆಟ್ಲೇರ್ದೆ ನಾವು ಕೊನೆಗೆ RCC ಹತ್ತೋಕ್ ಸಾಧ್ಯ ಇಲ್ಲ. ಸ್ಟೆಪ್ ಬೈ ಸ್ಟೆಪ್ ಹೋದ್ರೇನೆ ಅದ್ರ ಸಕ್ಸಸ್ ಸಿಗೋದು ನಮ್ಗೆ. ಆಸನಗಳು ಥರ್ಡ್ ಸ್ಟೆಪ್ ಅಲ್ಲಿ ಬರುತ್ತೆ. ಆಸನ ಅಂದ್ರೆ ಸ್ಥಿರಂ ಸುಖಂ ಆಸನಂ ಪ್ರಯತ್ನ ಶೈಥಿಲ್ಯಾಭ್ಯಾಮ್ ಅನಂತ ಸಮಪತಿಭ್ಯಾಮ್ ಅಂತ ಕರಿತೀವಿ. ಸ್ಥಿರವಾಗಿ ನಿಲ್ಲೋದು ಮತ್ತೆ ಸುಖವಾಗಿ ನಿಲ್ಲೋದು, ಯಾವುದೇ ಎಫರ್ಟ್ಲೆಸ್ ಆಗಿ ಕಂಫರ್ಟಬಲ್ ಆಗಿ ರಿಲ್ಯಾಕ್ಸೇಷನ್ ಆಗೋದು. ಅನಂತ ಸಮಪತಿಭ್ಯಾಮ್ ಅಂದ್ರೆ ಮನಸ್ಸನ್ನ ಅನಂತದಲ್ಲಿ ವಿಲೀನಗೊಳಿಸೋದು. ಇದಕ್ಕೆ ನಾವು ಆಸನಗಳು ಅಂತ ಕರಿತೀವಿ. ಇದರಿಂದ ಏನೇನ್ ಲಾಭ ಇದೆ ಅಂದ್ರೆ ಯೋಗಾಸನ ಮಾಡೋದ್ರಿಂದ ದೇಹ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಆಗುತ್ತೆ, ದೇಹದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಬರೀ ದೇಹಕ್ಕೊಂದೇ ಅಲ್ಲ, ಯೋಗಾಸನ ಏನು ಅಂತಂದ್ರೆ ಮನಸ್ಸನ್ನು ಕೂಡ ಕಾಮ್ ಡೌನ್ ಮಾಡ್ತಾ ಹೋಗುತ್ತೆ, ಪ್ರಶಾಂತವಾಗಿರಿಸ್ತಾ ಹೋಗುತ್ತೆ. ಈಗಿನ ಕಾಲದಲ್ಲಿ ಬಹಳ ನೆಸೆಸರಿ ಇದೆ ಮನಸ್ಸನ್ನ ಕಾಮ್ ಡೌನ್ ಮಾಡೋದು. ಯಾಕಂದ್ರೆ ಬಹಳ ಒತ್ತಡದ ಜೀವನ, ಪುಟ್ಟ ಮಗುವಿಂದ ಹಿಡಿದು ದೊಡ್ಡೋರ್ವರೆಗೂ ಪ್ರತಿಯೊಬ್ಬರಿಗೂ ಒತ್ತಡ. ಸುಮಾರಷ್ಟು ಕಾಯಿಲೆಗಳು ಈ ಒತ್ತಡದಿಂದ ಬರ್ತಾ ಇದೆ. ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂತ ಕರಿತೀವಿ, ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಕರಿತೀವಿ. ಆಸ್ತಮಾ ಇರ್ಬೋದು, ಡಯಾಬಿಟೀಸು, ಹೈಪರ್ ಟೆನ್ಷನ್ನು, ಈ ತರ ಸುಮಾರಷ್ಟು ಕಾಯಿಲೆಗಳು, ಹೆಣ್ಮಕ್ಳಲ್ಲಿ ಮುಟ್ಟಿನ ತೊಂದರೆಗಳು, ಇದೆಲ್ಲ ನಮ್ಮ ಜೀವನ ಶೈಲಿಯಿಂದ ಬರ್ತಾ ಇದ್ದಾವೆ. ಅವುಗಳನ್ನ ನಿವಾರಿಸ್ಕೊಳ್ಳೋದ್ರಲ್ಲಿ ಯೋಗ ಬಹಳ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಅದರಲ್ಲಿ ಯೋಗಾಸನ ಕೂಡ ಒಂದು ಸ್ಟೆಪ್. ಅದರ ನೆಕ್ಸ್ಟ್ ಪ್ರಾಣಾಯಾಮ. ಪ್ರಾಣ ಅಂದ್ರೆ ಉಸಿರಾಟ, ಅದನ್ನ ಕಂಟ್ರೋಲ್ ತಗೊಳ್ಳೋದನ್ನ ನಾವು ಪ್ರಾಣಸ್ಯ ಆಯಾಮ ಇತಿ ಪ್ರಾಣಾಯಾಮ ಅಂತ ಕರಿತೀವಿ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ನಾವು ತುಂಬಾ ಕೆಲಸ ಮಾಡಿ ತುಂಬಾ ಸುಸ್ತಾದಾಗ ನಮ್ಗೆ ಅರಿವಿಲ್ಲದೆ ಒಂದು ದೊಡ್ಡ ನಿಟ್ಟುಸಿರು ಬರುತ್ತೆ, ಎಲ್ಲರೂ ಗಮನಿಸಿರ್ಬೋದು.
ಹೌದು ಹೌದು.
ಯಾಕೆ ಆ ನಿಟ್ಟುಸಿರು ಬರುತ್ತೆ, ಯಾವಾಗ ಏನಾಗುತ್ತೆ ನಮ್ಮ ಬಾಡಿನಲ್ಲಿ ಅಂತ ಹೇಳಿದ್ರೆ, ದೊಡ್ಡ ಉಸಿರು ತಗೊಂಡ್ಬಿಡ್ತೀವಲ್ಲ, ಆಕ್ಸಿಜನ್ ಲೆವೆಲ್ ಜಾಸ್ತಿ ಸಪ್ಲೈ ಆಗುತ್ತೆ ಒಂದೊಂದು ಜೀವಕೋಶಕ್ಕೂ. ಆವಾಗ ಸ್ವಲ್ಪ ಶ್ರಮ ಪರಿಹಾರ ಆಗುತ್ತೆ. ಸೊ ಅಷ್ಟೊಂದು ಇಂಪಾರ್ಟೆನ್ಸು ನಾವು ಸೇವಿಸುವಂತಹ ಗಾಳಿಗಿದೆ. ಅದನ್ನ ಕಂಟ್ರೋಲ್ಡ್ ವೇನಲ್ಲಿ ನಾವು ಉಸಿರಾಟ ಮಾಡೋದ್ರಿಂದ ನಮ್ಮ ದೇಹದಲ್ಲಿ 72,000 ನಾಡಿಗಳಿದೆ ಅಂತ ಹೇಳ್ತೀವಿ, ಪ್ರಾಣವಹ ಸ್ರೋತಸ್ ಅಂತ ಕರಿತೀವಿ. ಅದರಲ್ಲಿ ಪ್ರಾಣ ಹರಿಯುತ್ತೆ. ಅದರಲ್ಲಿ ಎಲ್ಲಾದ್ರೂ ಅಡೆತಡೆ ಇದ್ದಾಗ ರೋಗಗಳ ರೂಪದಲ್ಲಿ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತೀವಿ. ಅದನ್ನು ಶುದ್ಧಿ ಮಾಡೋದಕ್ಕೋಸ್ಕರ ಪ್ರಾಣಾಯಾಮಗಳನ್ನು ನಾವು ಮಾಡ್ತೀವಿ. ಅದರಿಂದ ಕೂಡ ನಾವು ಆರೋಗ್ಯವನ್ನು ಕಾಪಾಡ್ಕೋಬಹುದು ಮತ್ತು ಮನಸ್ಸನ್ನ ಪ್ರಶಾಂತಗೊಳಿಸಬಹುದು. ನೆಕ್ಸ್ಟ್ ಸ್ಟೆಪ್ ಪ್ರತ್ಯಾಹಾರ. ಇದನ್ನು ಅಷ್ಟೇ, ನಮ್ಮ 5 ಸೆನ್ಸ್ ಆರ್ಗನ್ಸ್ ಏನಿದೆ ಅದನ್ನ ಲಿಮಿಟ್ ಆಗಿ ಉಪಯೋಗಿಸೋದು. ಕಣ್ಣಲ್ಲಿ ದೃಷ್ಟಿ ತುಂಬಾ ಚೆನ್ನಾಗಿದೆ, ಒಂದು ಗುಲಾಬಿ ಹೂವು ಕಣ್ಣಿಂದ ನೋಡ್ತೀವಿ, ಅಷ್ಟೇ ಆನಂದ ಪಟ್ರೆ ಒಳ್ಳೇದು. ಅದು ತುಂಬಾ ಚೆನ್ನಾಗಿದೆ ಅಂತ ಇನ್ನು ಮುಂದೋಗಿ ಕಿತ್ತಾಕ್ಬಿಟ್ರೆ ಹೂವು ಹಾಳಾಗೋಗುತ್ತೆ, ಅದರದ್ದು ಸೌಂದರ್ಯ ಖುಷಿ ಎಲ್ಲ ಹಾಳಾಗೋಗುತ್ತೆ. ಸೊ ಈ ತರ ಸೆನ್ಸ್ ಆರ್ಗನ್ಸ್ ಮೇಲೆ ಕಂಟ್ರೋಲ್ ಇಟ್ಕೊಳ್ಳೋದನ್ನ ಸಿಂಪಲ್ ಆಗಿ ನಾವು ಪ್ರತ್ಯಾಹಾರ ಅಂತ ತಗೋಬಹುದು. ನೆಕ್ಸ್ಟ್ ಸ್ಟೆಪ್ ಧಾರಣ. ಅಂದ್ರೆ ಒಂದು ವಸ್ತುವಿನ ಮೇಲೆ ನಾವು ಫೋಕಸ್ ಆಗಿ ಪ್ರಯತ್ನಪೂರ್ವಕವಾಗಿ ಮನಸ್ಸನ್ನ ನಿಲ್ಲಿಸೋದನ್ನ ಧಾರಣ ಅಂತ ಕರಿತೀವಿ.
ಅದರ ನೆಕ್ಸ್ಟ್ ಸ್ಟೆಪ್ಪು ಧ್ಯಾನ.
ಓಕೆ.
ಎಫರ್ಟ್ಲೆಸ್ ಆಗಿ ಒಂದು ವಸ್ತುವಿನ ಮೇಲೆ ನಮ್ಮ ಮನಸ್ಸನ್ನು ಏಕಾಗ್ರಗೊಳಿಸೋದು, ಅದು ಧ್ಯಾನ.
ಹಾಂ.
ಧ್ಯಾನ ನಾವು ಮಾಡ್ತಾ ಮಾಡ್ತಾ ಅದು ಆಟೋಮೆಟಿಕ್ ಸಮಾಧಿಗೆ ಹೊರಟೋಗುತ್ತೆ. ಸಮಾಧಿ is nothing but ultimate bliss, ಅಂದರೆ ಆನಂದ, ಪರಮಾನಂದ.
ಹ್ಮ್ ಹ್ಮ್ ಹ್ಮ್.
ಸೊ ಇದಿಷ್ಟು ಅಷ್ಟಾಂಗ ಯೋಗಗಳ ಬಗ್ಗೆ.
ಓಕೆ, ಇದು ಟಾಪಿಕ್ ತುಂಬಾ ವೈಡ್ ಆಗಿದೆ ಅಂಡ್ ನೀವು ಇದನ್ನು ತುಂಬಾ ಸಂಕ್ಷಿಪ್ತವಾಗಿ ಹೇಳಿದ್ರಿ ಡಾಕ್ಟರ್.
ಹೌದು. ಹ್ಞೂ
ಈ ವರ್ಷ ಅಂತಾರಾಷ್ಟ್ರೀಯ ಯೋಗ ದಿನ 2024ರ ಪ್ರಯುಕ್ತ ಒಂದು ಘೋಷವಾಕ್ಯ ಕೊಟ್ಟಿದ್ದಾರೆ, ಮಹಿಳಾ ಸಬಲೀಕರಣ ಮತ್ತು ಯೋಗ.
ಹ್ಞೂ ಹ್ಞೂ ಹೌದು. ಹ್ಞೂ
ಇದ್ರ ಬಗ್ಗೆ ಇದು ಯಾಕೆ ಇಂಪಾರ್ಟೆಂಟ್ ಈ ಸಂದರ್ಭದಲ್ಲಿ, ಮತ್ತೆ ಇದ್ರ ಮೂಲಕ ನಾವು ಏನನ್ನ ಅರ್ಥ ಮಾಡ್ಕೋಬಹುದು ಸ್ವಲ್ಪ ಹೇಳ್ತೀರಾ?
ಪ್ರತಿ ವರ್ಷವೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾವು 2015ರಿಂದ ಆಚರಿಸ್ತಾ ಬರ್ತಾ ಇದ್ದೀವಿ. ಯುನೈಟೆಡ್ ನೇಷನ್ಸಲ್ಲಿ ಇದರ ಬಗ್ಗೆ ಡಿಸೈಡ್ ಮಾಡಿ 2015ಇಂದ ವಿಶ್ವದಾದ್ಯಂತ ಇದರ ಆಚರಣೆ ಪ್ರಾರಂಭ ಆಯಿತು.
ಇಂಟರ್ನ್ಯಾಷನಲ್. ಓಕೆ.
ಈ ವರ್ಷ ಮಹಿಳಾ ಸಬಲೀಕರಣ, ವುಮೆನ್ ಎಂಪವರ್ಮೆಂಟ್ ಅಂತೇಳಿ ಥೀಮ್. ಯಾಕೆ ಇದು ಅಷ್ಟೊಂದು ಇಂಪಾರ್ಟೆನ್ಸ್ ಅಂತ ಹೇಳಿದ್ರೆ, ಮಹಿಳಾ ಸಬಲೀಕರಣ ಅಂದ್ರೆ ಏನು ಅಂದರೆ, ಮಹಿಳೆ ಆರ್ಥಿಕವಾಗಿ ಮತ್ತೆ ಸ್ವತಂತ್ರವಾಗಿ ಯಾವ್ದಾರ ಒಂದು ನಿರ್ಧಾರ ತಗೊಳ್ಳೋದಕ್ಕೆ, ತನ್ನ ಹಕ್ಕನ್ನ ಪ್ರತಿಪಾದನೆ ಮಾಡೋದಕ್ಕೆ, ಏನಾದ್ರು ಹಿಂಸಾಚಾರ ಈ ಥರ ನಡೆದಾಗ ಅದ್ರ ವಿರುದ್ಧ ಹೋರಾಡೋದು, ಈ ರೀತಿ ಎಲ್ಲದರಲ್ಲೂ ಅವಳು ಸಸ್ಟೈನ್ ಆಗಬೇಕು ಅಂತ ಹೇಳಿದ್ರೆ ಅವಳಿಗೆ ಬೇಕಾಗಿರುವಂಥ ಜ್ಞಾನ, ಕೌಶಲ್ಯ ಇದನ್ನೆಲ್ಲ ಸಂಪಾದನೆ ಮಾಡಬೇಕು.
ಹ್ಮ್ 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 ಹ್ಮ್.
ಅದನ್ನು ವುಮನ್ ಎಂಪವರ್ಮೆಂಟ್ ಅಂತ ಕರಿತೀವಿ, ಸಬಲೀಕರಣ ಅಂತೇಳಿ. ಒಬ್ಬ ಮಹಿಳೆ ಸಬಲೀಕರಣ ಆದ್ಲು ಅಂತಂದ್ರೆ ಇಡೀ ದೇಶದ ಪ್ರಗತಿ ಸಾಧ್ಯ ಇದೆ. ಮೊದಲಿಗೆ ಅವಳ ಮನೆ, ಕುಟುಂಬ, ನೆಕ್ಸ್ಟು ದೇಶದ ಪ್ರಗತಿ.
ಹೌದು, ಕರೆಕ್ಟ್. ಅದು ಮನೆಯಿಂದಲೇ ಆರಂಭ ಆಗಬೇಕು
ನಮ್ಮ ಭಾರತ ದೇಶದಲ್ಲಿ ಈ ಜನಸಂಖ್ಯೆಯಲ್ಲಿ ಸುಮಾರು 48.5% ಮಹಿಳೆಯರೇ ಇದ್ದಾರೆ. ಸೊ ಅವರ ಶಿಕ್ಷಣ, ಅಭಿವೃದ್ಧಿ ಸಾಧ್ಯ ಆದರೆ ದೇಶದ ಪ್ರಗತಿ ಕೂಡ ಆಟೋಮ್ಯಾಟಿಕ್ ಆಗಿ ಆಗತ್ತೆ ಅಂತ ಹೇಳಿ. ಸೊ ಇದು ಇನ್ನೂ ಹೆಚ್ಚಿನ ರೀತಿನಲ್ಲಿ ಮಹಿಳಾ ಸಬಲೀಕರಣ ಆಗಬೇಕು ಅಂತ ಹೇಳಿದ್ರೆ ಅದರದ ಬಗ್ಗೆ ಫಸ್ಟ್ ಜನರಲ್ಲಿ ಜಾಗೃತಿ ಮೂಡಬೇಕು. ಅದಕ್ಕೋಸ್ಕರ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮೂಲಕ ಅದ್ರ ಬಗ್ಗೆ ಒಂದು ಬೆಳಕನ್ನು ಚೆಲ್ತಾ ಇದ್ದೀವಿ.
ಮೂಲಕ.
ಸೊ ಅದರಿಂದ ಮತ್ತೆ ದೇಶದ ಪ್ರಗತಿಯನ್ನ ನಾವು ಸಾಧಿಸಬೇಕು ಅನ್ನೋದು ಮುಖ್ಯ ಉದ್ದೇಶ.
ಸೊ ಯೋಗ ಒಂದು ಮಾರ್ಗ ಆಗಲಿ ಮಹಿಳಾ ಸಬಲೀಕರಣಕ್ಕೆ ಅಂತ.
ಹೌದು.
ಮಹಿಳೆಯರ ಆರೋಗ್ಯ ರಕ್ಷಣೆಯಲ್ಲೂ ಯೋಗದ ಪಾತ್ರ ತುಂಬಾ ಇದೆ ಅಲ್ವಾ?
ಹೌದು ಹೌದು.
ಯಾಕಂದ್ರೆ ಮಹಿಳೆಯರಿಗೆ ಎಕ್ಸ್ಕ್ಲೂಸಿವ್ ಆಗಿ ಡಿಫ್ರೆಂಟ್ ಆಗಿ health ಪ್ರಾಬ್ಲಮ್ಸ್ ಬರುತ್ತೆ.
ಹ್ಞೂ
ಲೈಕ್ ಇವಾಗ ಹದಿಹರೆಯದಲ್ಲಿ ಡಿಫ್ರೆಂಟ್ ಪ್ರಾಬ್ಲಮ್ಸ್ ಇರುತ್ತೆ, ಅವರು ಗರ್ಭಿಣಿಯರಾದಾಗ ಡಿಫ್ರೆಂಟ್ ಆಗಿರುತ್ತೆ, ಪೋಸ್ಟ್ನೇಟಲ್ ಪೀರಿಯಡ್ ಅಲ್ಲಿ ಇರುವಾಗ ಡಿಫ್ರೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
Health aspect is very different from males. ಅದನ್ನು ಕನ್ಸಿಡರ್ ಮಾಡಿಕೊಂಡು ಯೋಗ ಮಹಿಳೆಯರ ಆರೋಗ್ಯ ಕಾಪಾಡುವಲ್ಲಿ ಹೇಗೆ ಸಹಾಯ ಮಾಡುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಹ್ಞೂ ಆರೋಗ್ಯದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಯೋಗದ ಪ್ರಕಾರ 5 ಈ ದೇಹದ ಅನಾಟಮಿ ಅಂತ ಏನು ಕರಿತೀವಿ, ಶರೀರ ರಚನೆ 5 ಕೋಶಗಳಿಂದ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಅನ್ನಮಯ ಕೋಶ ಅಂದರೆ ಈ ಫಿಸಿಕಲ್ ಬಾಡಿ ನಾವೇನು ನೋಡ್ತಾ ಇದ್ದೀವಿ ಅದು.
ಹಾಂ ಹಾಂ.
ಪ್ರಾಣಮಯ ಕೋಶ ಅಂದರೆ ಎಲ್ಲಿ ನಮ್ಮ ಪ್ರಾಣ ಹರಿದಾಡುತ್ತೋ ಅಲ್ಲಿ. ಮೂರನೇದು ಮನೋಮಯ ಕೋಶ, ನಮ್ಮ ಮನಸ್ಸು ಎಲ್ಲಿ ಕೆಲಸ ಮಾಡುತ್ತೋ ಅದು ಮನೋಮಯ ಕೋಶ. ವಿಜ್ಞಾನಮಯ ಕೋಶ ನಾಲ್ಕನೇದು, ಅಂದರೆ ನಮ್ಮ ಬುದ್ಧಿ ಎಲ್ಲಿ ಕೆಲಸ ಮಾಡುತ್ತೋ, ಇದು ಸರಿ ಇದು ತಪ್ಪು ಅಂತೇಳಿ ಅದನ್ನು ವಿಜ್ಞಾನಮಯ ಕೋಶ ಅಂತ ಕರಿತೀವಿ.
ಹ್ಮ್ ಹ್ಮ್. ಓಕೆ. ಹ್ಮ್.
ಲಾಸ್ಟ್ ಒನ್ನು ಅತ್ಯಂತ ಸೂಕ್ಷ್ಮವಾಗಿರುತ್ತೆ, ಅದು ಆನಂದಮಯ ಕೋಶ. ಅಲ್ಲಿ ಯಾವಾಗಲೂ ಬ್ಲಿಸ್, ಸಂತೋಷನೇ ತುಂಬಿರತ್ತೆ ಅಂತ ಹೇಳ್ತೀವಿ. ಈ ಆರೋಗ್ಯ ಸಮಸ್ಯೆಗಳು ಬರೋದಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ನಮ್ಮ ಮನಸ್ಸಿನ ಮನೋಮಯ ಕೋಶದಲ್ಲಿ ಮನಸ್ಸಿನಲ್ಲಾಗುವಂತಹ ಒತ್ತಡಗಳಿಂದ ಏರುಪೇರುಗಳು ಉಂಟಾಗಿ ಅದು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಪ್ರಾಣವಾಹ ಕೋಶಕ್ಕೆ ಬಂದು ಅಲ್ಲಿಂದ ಅನ್ನಮಯ ಕೋಶಕ್ಕೆ ಬಂದು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂದರೆ ಮನೋದೈಹಿಕ ಕಾಯಿಲೆಗಳಾಗಿ ಕಾಣಿಸ್ಕೊಳ್ತಾ ಇದೆ. ಇದು ಒರಿಜಿನಲ್ ರೀಸನ್ ಯಾಕೆ ಕಾಯಿಲೆಗಳು ಬರ್ತಾ ಇದೆ ಅಂತ ಹೇಳಿದಕ್ಕೆ ಮೇಲ್ಗಾಗಿರ್ಬೋದು ಅಥವಾ ಫಿಮೇಲ್ ಕೂಡ, ಅಂದರೆ ಗಂಡು ಹೆಣ್ಣು ಇಬ್ಬರಲ್ಲಿ ಕೂಡ ಬರುವಂಥದ್ದಕ್ಕೆ ರೀಸನ್.
ಓಕೆ, ಬರ್ತವೆ ಅಂತ.
ಆ ಮನೋಮಯ ಕೋಶಗಳನ್ನು ಶುದ್ಧಿ ಮಾಡ್ತಾ ಹೋಗೋದ್ರಿಂದ ಅನ್ನಮಯ ಕೋಶ, ಪ್ರಾಣಮಯ, ಒಂದೊಂದರಲ್ಲಿ ಒಂದೊಂದು. ಈ ದೇಹಕ್ಕೆ ನಾವು ಆಸನಗಳನ್ನು ಮಾಡ್ತೀವಿ, ಪ್ರಾಣಮಯ ಕೋಶ ಶುದ್ಧಿಗೋಸ್ಕರ ಪ್ರಾಣಾಯಾಮಗಳನ್ನು ಮಾಡ್ತೀವಿ, ಮನೋಮಯ ಶುದ್ಧಿಗೋಸ್ಕರ ಧ್ಯಾನ, ಭಜನೆ ಇವೆಲ್ಲ ಮಾಡ್ತೀವಿ ನಾವು. ಸೊ ಈ ರೀತಿ ಅಪ್ರೋಚ್ ಮಾಡಿ ಕಾಯಿಲೆಗಳನ್ನು ವಾಸಿ ಮಾಡೋದನ್ನು ನಾವು ಇಂಟಿಗ್ರೇಟೆಡ್ ಅಪ್ರೋಚ್ ಇನ್ yoga ಅಂತ ಕರಿತೀವಿ. ಸೊ ಈ ಥರ ಮನೋದೈಹಿಕ ಕಾಯಿಲೆಗಳನ್ನು ನಾವು ಯೋಗದ ಮುಖಾಂತರ ಪರಿಹರಿಸಬಹುದು.
ವಾಸಿ ಮಾಡಬಹುದು.
ಅದರಲ್ಲಿ ಮಹಿಳೆಯರಲ್ಲಿ ನಾವು ಮುಖ್ಯವಾಗಿ ತಗೊಂಡಾಗ ಪ್ಯೂಬರ್ಟಿ ಅಂದರೆ ಹೆಣ್ಮಗು ದೊಡ್ಡದಾಗೋದು ಅಂತ ಏನು ಕರಿತೀವಲ್ಲ, ಅದು ಒಂದು ಸ್ಟೇಜು.
ಹದಿಹರೆಯ.
ಅದರ ನೆಕ್ಸ್ಟು ರಿಪ್ರೊಡಕ್ಟಿವ್ ಪೀರಿಯಡ್ ಅಂದರೆ ಗರ್ಭಿಣಿ ಆಗೋದು, ಮಗು ಆಗೋದು ಸೆಕೆಂಡ್ ಸ್ಟೇಜು. ಥರ್ಡ್ ಸ್ಟೇಜ್ ಮತ್ತು ಮೆನೋಪಾಸ್ ಅಂದರೆ ಮುಟ್ಟು ನಿಲ್ಲೋ ವಯಸ್ಸಿನಲ್ಲಿ ಹೆಣ್ಣು ಅನೇಕ ಕಾಯಿಲೆಗಳನ್ನು ಅಥವಾ ಸ್ಟೇಜಸ್ನ ಫೇಸ್ ಮಾಡ್ತಾಳೆ.
ಕರೆಕ್ಟ್, ಎಕ್ಸ್ಪೀರಿಯನ್ಸ್ ಮಾಡಿ.
ಲಾಸ್ಟು ಮುಪ್ಪು, ಅಲ್ಲಿ ಕೂಡ ಸುಮಾರಷ್ಟು ಸ್ಟೇಜಸ್ನ ನಾವು ಫೇಸ್ ಮಾಡ್ತೀವಿ. ಯಾವ್ಯಾವ ಇದರಲ್ಲಿ ಯಾವ್ಯಾವ ಥರ ಮಾಡ್ಬೋದು ಅಂತ ಹೇಳಿದ್ರೆ, ಕಾಮನ್ ಆಗಿ ಹೇಳೋದಾದರೆ ಪ್ಯೂಬರ್ಟಿ ಟೈಮಲ್ಲಿ, ಪ್ಯೂಬರ್ಟಿ ಆದ ನಂತರ ಮೆನ್ಸಸ್ ಟೈಮಲ್ಲಿ ಮೊದಲು ಅವಳು ಫೇಸ್ ಮಾಡೋದು ಅಂದರೆ ಡಿಸ್ಮೆನೋರಿಯಾ, ಕಷ್ಟಾರ್ಥವ ಅಂತ ಕರಿತೀವಿ.
ಓಕೆ.
ಅಂದರೆ ಪ್ರತಿ ತಿಂಗಳು ಮುಟ್ಟಾದಾಗ ಹೊಟ್ಟೆ ನೋವು ಬರೋದು, ಬ್ಯಾಕ್ ಏಕ್ ಬರೋದು, ಆ ಮಗುಗೆ ಅದೇ ಒಂದು ದೊಡ್ಡ ವಿಷಯ ಆಗಿರುತ್ತೆ ಆ ಏಜಲ್ಲಿ.
ಕರೆಕ್ಟ್. ಹಾಂ
ಆ ಟೈಮಲ್ಲಿ yoga ಬಹಳಷ್ಟು ಹೆಲ್ಪ್ ಮಾಡುತ್ತೆ. ಎರಡು ಥರ ಇರುತ್ತೆ ಮುಟ್ಟಿನ ಹೊಟ್ಟೆ ನೋವು ಬರೋದಕ್ಕೆ, spasmodic pain and congestive pain ಅಂತೇಳಿ.
ಹಾಂ ಹಾಂ
ಸ್ಪ್ಯಾಸ್ಮೋಡಿಕ್ ಫಂಕ್ಷನಲ್, ಅದು ಎಲ್ಲ ಯೋಗಾಸನಗಳ ಮಾಡೋದ್ರಿಂದನೇ ನಿವಾರಣೆ ಆಗ್ಬಿಡುತ್ತೆ.
ಹಾಂ ಹಾಂ.
ಕಂಜೆಸ್ಟಿವ್ ಇರುವಾಗ ಸ್ವಲ್ಪ ಮೆಡಿಕೇಷನ್ಸ್ ಕೂಡ ಬೇಕಾಗ್ಬೋದು.
ಓಕೆ.
ಅಲ್ಲಿ ಯೋಗಾಸನಗಳು ಬಹಳ ಹೆಲ್ಪ್ ಮಾಡುತ್ತೆ.
ಯಾವ ರೀತಿಯ ಯೋಗಾಸನಗಳು ಮಾಡಬೇಕಾಗತ್ತೆ ಡಾಕ್ಟರ್?
ಆಲ್ಮೋಸ್ಟ್ ಎಲ್ಲನೂ ಮಾಡಬೇಕು ಅವರು. ಪೆಲ್ವಿಕ್ ಆರ್ಗನ್ಸ್ ರಿಲ್ಯಾಕ್ಸ್ ಆಗುವಂಥ ಆಸನಗಳು, ಬದ್ಧಕೋಣಾಸನ, ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಆಸನಗಳು, ಭುಜಂಗಾಸನ, ಶಲಭಾಸನ, ಧನುರಾಸನ, ಆ ಥರ ಕೆಲವೊಂದು ಆಸನಗಳ ಸರ್ವಾಂಗಾಸನ, ಇದೆಲ್ಲ ಗರ್ಭಕೋಶದ ಮೇಲೆ ಬಹಳಷ್ಟು ಆ್ಯಕ್ಟ್ ಮಾಡುತ್ತೆ.
ಓಕೆ. ಹಾಂ.
ನಾವಾಸನ ಅಂತ ಕರಿತೀವಿ.
ಹಾಂ ಹಾಂ.
ಇದೆಲ್ಲ ಬೋಟ್ ಶೇಪ್, ಅದು ಮಾಡೋದ್ರಿಂದ ಪೆಲ್ವಿಕ್ ಆರ್ಗನ್ಸ್ ಸ್ಟ್ರೆಂಥನಿಂಗ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಆ ರೀಸನ್ಗೆ ಜಾಸ್ತಿ ಆಗ್ತಾ ಹೋಗುತ್ತೆ.
ನಾವಾಸನ ಅಂದರೆ ಅದು ಬೋಟ್ ಟೈಪ್.
ಹಾಗಾಗಿ ಅವರಿಗೆ ನೋವುಗಳು ಕಡಿಮೆ ಆಗ್ತಾ ಹೋಗುತ್ತೆ.
ನೋವು ಕಡಿಮೆ ಆಗುತ್ತೆ.
ಯೋಗಾಸನದಲ್ಲಿ ಗ್ರಾಸಾಗಿ ಡಿವೈಡ್ ಮಾಡಬೇಕು ಅಂತ ಹೇಳಿದ್ರೆ, ನಿಂತು ಮಾಡೋ ಆಸನಗಳು, ಮಲಗಿ ಮಾಡೋ ಆಸನಗಳು, ಮಲಗೋದ್ರಲ್ಲಿ ಬೆನ್ನ ಮೇಲೆ ಮಲಗಿ ಮಾಡೋದು, ಹೊಟ್ಟೆ ಮೇಲೆ ಮಲಗಿ ಮಾಡೋ ಆಸನಗಳು, ಮತ್ತು ಕೂತು ಮಾಡುವಂತಹ ಆಸನಗಳು, ಈ ರೀತಿ ಒಂದು ಮೆಥಡ್ ಇರುತ್ತೆ.
ಹಾಂ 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 ಹಾಂ.
ಸೊ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಅಭ್ಯಾಸ ಮಾಡಬೇಕು. ದಿನನಿತ್ಯ ಯಾವ್ಯಾವ ಆಸನ ಮಾಡೋದ್ರಲ್ಲಿ ಎಲ್ಲ ಕಾಯಿಲೆಗೂ ಆಗೋ ಥರ ಒಂದಷ್ಟು ಆಸನಗಳನ್ನು ಫಾರ್ಮ್ ಮಾಡಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಕಾಯಿಲೆ ಇರಲಿ ಬಿಡಲಿ, ದಿನ ನಮ್ಮ ಆರೋಗ್ಯನ ವೃದ್ಧಿ ಮಾಡ್ಕೊಳ್ಳೋಕ್ಕೆ ಅಂತ ಅದನ್ನು ಮಾಡಿದ್ರೆ ಒಳ್ಳೆಯದು.
ಹ್ಮ್ ಹ್ಮ್ ನೀವು ಜನರಲ್ ಆಗಿ ಹೇಳಿ ಡಾಕ್ಟರ್, ಲೈಕ್ ಒಬ್ಬ ಮನುಷ್ಯ ಎದ್ದ ಮೇಲೆ ಖಾಲಿ ಹೊಟ್ಟೆಯಲ್ಲಿ ಯಾವೆಲ್ಲ ಆಸನಗಳು ಮಾಡಿದ್ರೆ ಬೆಟರ್ ಅಂತ ಅನ್ಸುತ್ತೆ?
ಹಾಂ ಹಾಂ ಹ್ಞೂ
ಅವರಿಗೆ ಪ್ರಾಬ್ಲಮ್ ಇರ್ಲಿ ಇಲ್ಲದೆ ಇರ್ಲಿ.
ಹಾಂ, ಇಲ್ಲದೇ ಇರಲಿ. ಆ ಟೈಮಲ್ಲಿ ಮಾಡೋದು ಅಂದರೆ ಮೊದಲು ಎದ್ದಿದ ತಕ್ಷಣ ಮುಖ ತೊಳ್ಕೊಂಬರ್ಬೇಕು, ಮತ್ತು ಮಲ ವಿಸರ್ಜನೆ ಮೂತ್ರ ವಿಸರ್ಜನೆಗಳನ್ನು ಮುಗಿಸಿರಬೇಕು.
ಹಾಂ ಹಾಂ
ಸ್ನಾನ ಮಾಡಿದ್ರೆ ಇನ್ನೂ ಒಳ್ಳೆಯದು. ಬೆಳಗಿನ ಜಾವದಲ್ಲಿ ಮನಸ್ಸು ಪ್ರಶಾಂತವಾಗಿರೋದ್ರಿಂದ ಯೋಗ ಮಾಡೋದ್ರಿಂದ ಬಹಳಷ್ಟು ಸಹಾಯ ಆಗುತ್ತೆ.
ಹಾಂ
ಅದರಲ್ಲಿ ಮೊದಲು ಸ್ಟಾರ್ಟ್ ಮಾಡ್ತಾ ನಾವು ದೇಹವನ್ನು ಸ್ವಲ್ಪ ಶಿಥಿಲೀಕರಣಗೊಳಿಸೋದು, ಅಂದರೆ ಲೂಸನಿಂಗ್ ಎಕ್ಸಸೈಸಸ್ ಅಂತ ಕರಿತೀವಿ.
ಓಕೆ.
ನಮ್ಮ ನಿದ್ದೆ ಮೂಡನ್ನು ಆಚೆ ಬರ್ಸೋದು, ತಾಮಸಿಕವನ್ನು ಹೋಗಲಾಡಿಸೋದಕ್ಕೋಸ್ಕರ ಮಾಡುವಂಥ ನಿಂತಲ್ಲೇ ಜಾಗ್ ಮಾಡೋದು, forward backward bending, side bending, ಈ ಥರ ಕೆಲವೊಂದು ಶಿಥಿಲೀಕರಣ ವ್ಯಾಯಾಮಗಳು ಅಂತ ಮಾಡ್ತೀವಿ.
ಹಾಂ ಹ್ಮ್ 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 ಹ್ಮ್
ಅದಾದಮೇಲೆ ಸೂರ್ಯ ನಮಸ್ಕಾರ ಮಾಡೋದು ಸಮಗ್ರವಾದ ಯೋಗಾಸನ ಅಂತ ಹೇಳ್ಬೋದು.
ಓಕೆ.
ಸೊ ಒಂದು 20 ಆಸನಗಳು ಮಾಡೋಷ್ಟು ಬೆನಿಫಿಟ್ಟು ಸೂರ್ಯ ನಮಸ್ಕಾರ ಕೊಡುತ್ತೆ. ಅದು ಎಲ್ಲರಿಗೂ ಒಳ್ಳೆಯದಾಗ್ತಾ ಹೋಗುತ್ತೆ.
ಹಾಂ ಹಾಂ ಹಾಂ
ಕೆಲವೊಂದು ಕಾಂಟ್ರಾ ಇಂಡಿಕೇಷನ್ಸ್ ಇರುತ್ತೆ, ಪರ್ಟಿಕ್ಯುಲರ್ ಕಾಯಿಲೆ ಇರುವಾಗ ಇಂಥ ಕೆಲವೊಂದು ಆಸನ ಮಾಡೋದನ್ನು ಗುರುಮುಖೇನ ತಿಳ್ಕೊಂಡು ಮಾಡಬೇಕು ಅವರು. ಆಮೇಲೆ ಅದು ಬಿಟ್ಟರೆ ಜನರಲಾಗಿ ಹೇಳೋದಾದರೆ ಸೂರ್ಯ ನಮಸ್ಕಾರ ಎಲ್ಲರಿಗೂ ಒಳ್ಳೆಯದು. ಅದರ ನೆಕ್ಸ್ಟ್ ನಿಂತು ಮಾಡೋ ಆಸನಗಳು, ಕೆಲವೊಂದು ಆಸನಗಳು ಅರ್ಧಕಟಿ ಚಕ್ರಾಸನ, ಪಾದಹಸ್ತಾಸನ, ಅರ್ಧ ಚಕ್ರಾಸನ, ಈ ಥರ ಒಂದೆರಡು ಮೂರು ಆಸನಗಳು ಮಾಡ್ಬೋದು.
ಹಾಂ
ಅದರ ನೆಕ್ಸ್ಟ್ ಹೊಟ್ಟೆ ಮೇಲೆ ಮಲಗಿ ಮಾಡೋ ಆಸನಗಳು, ಪ್ರೋನ್ ಪೋಸ್ಚರ್ಸ್ ಅಂತ ಕರಿತೀವಿ. ಭುಜಂಗಾಸನ, ಶಲಭಾಸನ, ಧನುರಾಸನ ಮಾಡ್ಬೋದು. ಕಾಂಟ್ರರಿ ಪೋಸ್ಚರ್ಸ್ ಅಂತ ಇರುತ್ತೆ, ಅಂದರೆ ಒಂದು ಆಸನ ಮಾಡಿದ ಮೇಲೆ ಅದರ ಕಾಂಟ್ರರಿ ನೆಕ್ಸ್ಟ್ ಇದೇ ಆಸನ ಮಾಡಬೇಕು ಅಂತ ಒಂದು ರೂಲ್ಸ್ ಇರುತ್ತೆ. ಭುಜಂಗಾಸನ ಅಂದರೆ ಮುಂದೆ ನಾವು ಮುಖವನ್ನು ಎತ್ತಿ ಎದೆವರೆಗೂ ಎತ್ತಿ ಮಾಡ್ತೀವಿ.
ಮಾಡುವಂಥದ್ದು.
ಶಲಭಾಸನ ಅಂದರೆ ನೆಕ್ಸ್ಟು ಕಾಲನ್ನು ಹಿಂದೆ ಎತ್ತೀವಿ.
ಹಾಂ ಹಾಂ
ಸೊ ಈ ಥರ ಕೆಲವೊಂದು ಕಾಂಟ್ರರಿ ಪೋಸ್ಚರ್ಸ್ ಇರುತ್ತೆ, ಅದಾದಮೇಲೆ ಅದೇ ಮಾಡಬೇಕು. ನೆಕ್ಸ್ಟು ಬೆನ್ನ ಮೇಲೆ ಮಲಗಿ ಮಾಡುವಂಥ ಆಸನಗಳು, ಅದರಲ್ಲಿ ಮೊದಲಿಗೆ ಸರ್ವಾಂಗಾಸನ ಮಾಡ್ಬೋದು, ಅದಕ್ಕೆ ಕಾಂಟ್ರರಿ ಮತ್ಸ್ಯಾಸನ, ಆಮೇಲೆ ಹಲಾಸನ, ಅದಕ್ಕೆ ಕಾಂಟ್ರರಿ ಚಕ್ರಾಸನ.
ಹ್ಮ್ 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 ಓಕೆ. ಹಾಂ
ಇಷ್ಟೇ ಒಂದು 4 ಆಸನ ಮಾಡಿದ್ರೆ ಸಾಕಾಗುತ್ತೆ.
ಓಕೆ. ಹಾಂ
ನೆಕ್ಸ್ಟು ಕುಳಿತ್ಕೊಂಡು ಮಾಡುವಂಥ ಆಸನಗಳು, ಅದರಲ್ಲಿ ಫಸ್ಟ್ ಫಾರ್ವರ್ಡ್ ಬೆಂಡಿಂಗ್ ಪಶ್ಚಿಮೋತ್ತಾನಾಸನ, ಅದಕ್ಕೆ ಕಾಂಟ್ರರಿ ಬ್ಯಾಕ್ವರ್ಡ್ ಬೆಂಡಿಂಗ್ ಉಷ್ಟ್ರಾಸನ, ಅದರ ನೆಕ್ಸ್ಟು ಅರ್ಧ ಮತ್ಸ್ಯೇಂದ್ರಾಸನ, ಎರಡೂ ಸೈಡಿಂದನೂ ಮಾಡ್ತೀವಿ ನಾವು.
ಹ್ಮ್ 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 ಹ್ಮ್
ಇದು ಡಯಾಬಿಟಿಸ್ಗೆ ಬಹಳ ಒಳ್ಳೆಯದು.
ಓಕೆ ಓಕೆ.
ಈ ಥರ ಒಂದೊಂದು ಆಸನಗಳು ಒಂದೊಂದು ಕಾಯಿಲೆ ಬಹಳಷ್ಟು ಶ್ರೇಷ್ಠವಾಗಿರೋ ಇದೆ. ಲಾಸ್ಟಲ್ಲಿ ಶವಾಸನ ಮಾತ್ರ ಕಂಪಲ್ಸರಿ ಪ್ರತಿಯೊಬ್ಬರೂ ಅಭ್ಯಾಸ ಮಾಡಬೇಕು. ಅಂದರೆ ಯೋಗದ ಟ್ರೀಟ್ಮೆಂಟ್ ಒಂದು ಪ್ರಿನ್ಸಿಪಲ್ ಏನಂದರೆ ಒಂದು ಸ್ಟಿಮ್ಯುಲೇಷನ್ನು, ಒಂದು ರಿಲ್ಯಾಕ್ಸೇಷನ್ ಅಂತ ಹೇಳಿ. ಆಸನವನ್ನು ಮಾಡ್ತಾ ಮಾಡ್ತಾ ಒಂದು ಸ್ಟ್ರೆಚ್ ಕೊಡ್ತೀವಿ, ನೆಕ್ಸ್ಟ್ ರಿಲ್ಯಾಕ್ಸೇಷನ್.
ಹಾಂ ಓಕೆ.
ಸೊ ಶವಾಸನ ಬಹಳ ಇಂಪಾರ್ಟೆಂಟ್. ಅದರಲ್ಲಿ ಕೆಲವರು ಆಸನಗಳನ್ನು ಮಾಡಿ ದಡಬಡ ಅಂತ ಶವಾಸನ ರಿಲ್ಯಾಕ್ಸೇಷನ್ ಮಾಡ್ಕೊಳ್ಳದೆ ಕೆಲ್ಸಕ್ಕೆ ಹೋಗ್ತಾರೆ, ಅದರಿಂದ ಸೈಡ್ ಎಫೆಕ್ಟ್ಸ್ ಮತ್ತೆ ಬರ್ಬೋದು.
ಹ್ಮ್ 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 ಹಾಂ
ಸೊ ಶವಾಸನ ಮಾಡಿ ಬಾಡಿ ಸಂಪೂರ್ಣವಾಗಿ ರಿಲ್ಯಾಕ್ಸ್ ಮಾಡ್ಕೊಂಡಾಗ ಮನಸ್ಸು ಕೂಡ ಅದ್ರ ಜೊತೆ ಜೊತೆಗೆ ಕಾಮ್ ಆಗ್ತಾ ಹೋಗುತ್ತೆ. ಸೊ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದವರು ಭಾಳ ಚೆನ್ನಾಗಿ ಅದ್ರ ಬಗ್ಗೆ ಹೇಳ್ಬೋದು. ಅನುಭವಿಸ್ಬೇಕು ಎಲ್ಲರೂ, ಆಸನ ಮಾಡಿ ಶವಾಸನ ಎಷ್ಟು ರಿಲ್ಯಾಕ್ಸೇಷನ್ ಕೊಡುತ್ತೆ ಅಂಥೇಳಿ.
ಹೌದು. ನಾವು ಹದಿಹರೆಯದ ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡ್ತಿದ್ವಿ.
ಹ್ಞೂ
ನೀವು ಅವರಿಗೆ ಪ್ಯೂಬರ್ಟಿ ಆನ್ಸೆಟ್ ಆದಾಗ ಮೆನಾರ್ಕಿ ಸ್ಟಾರ್ಟ್ ಆಗುತ್ತೆ, ಆವಾಗ ಸುಮಾರು ಫಿಸಿಕಲ್ ಪ್ರಾಬ್ಲಮ್ಸ್ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ಅಂತ ಹೇಳಿದ್ರೆ, ಅದೇ ಟೈಮಲ್ಲಿ ಹದಿಹರೆಯದವರಲ್ಲಿ ಪ್ರಾಬ್ಲಮ್ಸ್ ಬಂದುಬಿಟ್ಟು ಓದಿನ ಕಡೆ ಏಕಾಗ್ರತೆ ಕಡಿಮೆ ಆಗೋದು, ಸ್ಟ್ರೆಸ್ ಆ್ಯಂಡ್ ಆಂಗ್ಸೈಟಿ ಕಾಲೇಜ್ ಹೋಗೋ ಟೈಮಲ್ಲೆಲ್ಲ, ಅದಕ್ಕೆಲ್ಲ ಏನು ಪರಿಹಾರ ಇದೆ?
ಹ್ಞೂ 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 ಹಾಂ ಹ್ಞೂ ಹೌದು. ಹಾಂ, ಕೆಲವೊಂದು ಟೆನ್ಷನ್ ಅಂತಲೂ ಬರುತ್ತೆ.
ಹಾಂ ಹಾಂ
ಮೆನ್ಸಸ್ ಆಗೋಕೆ ಒಂದು ವಾರ ಮುಂಚೆ ಅವ್ರಿಗೆ ತಲೆನೋವು ಬರೋದಿರ್ಬೋದು, ಬ್ರೆಸ್ಟ್ ಪೇಯ್ನ್ ಬರೋದಿರ್ಬೋದು, ಹೊಟ್ಟೆ ನೋವು, ಈ ಥರ ಕೆಲವೊಂದು ಸಮಸ್ಯೆಗಳು ಕೂಡ ಬರುತ್ತೆ. ಈ ಆಂಗ್ಸೈಟಿ ಇದೆಲ್ಲ ಕಡಿಮೆ ಮಾಡ್ಕೊಳ್ಳೋಕ್ಕೆ ದಿನನಿತ್ಯ ಈಗ ನಾನು ಏನೇ ಹೇಳಿದೆ ರೊಟೀನಾಗಿ ಮಾಡೋದು, ಈ ಆಸನಗಳನ್ನು ಮಾಡೋದು, ಲಾಸ್ಟಲ್ಲಿ ಶವಾಸನ ಆದಮೇಲೆ ಕೆಲವೊಂದು ಪ್ರಾಣಾಯಾಮಗಳನ್ನು ಅಡಾಪ್ಟ್ ಮಾಡ್ಕೊಳ್ಳೋದ್ರಿಂದ ಡಿಪ್ರೆಷನ್ ಬರೋದು, ಆಂಗ್ಸೈಟಿ ಬರೋದು ಇದೆಲ್ಲ ಕಡಿಮೆ ಆಗುತ್ತೆ.
ಹಾಂ ಓಕೆ ಹಾಂ ಹಾಂ
ಅದ್ರ ಜೊತೆಗೆ ಒಂದು ಕಣ್ಣಿನ ಒಂದು ಎಕ್ಸಸೈಸ್ ಇದೆ, ತ್ರಾಟಕ ಅಂತ ಕರಿತೀವಿ. ಅದನ್ನು ಕೂಡ ನಾವು ಮಾಡೋದ್ರಿಂದ ಒಂದು ಕಣ್ಣಿನ ಪವರ್ಗಳು ಸರಿಯಾಗುತ್ತೆ, ಎರಡನೇದು ಮನಸ್ಸಿನ ಏಕಾಗ್ರತೆ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಕಾನ್ಸಂಟ್ರೇಷನ್ ಜಾಸ್ತಿ ಆಗೋದ್ರಿಂದ ಅವ್ರ ನೆನಪಿನ ಶಕ್ತಿನ ಹೆಚ್ಚು ಮಾಡ್ಕೋಬೋದು.
ಓಕೆ.
ಇನ್ನೊಂದು ಬ್ರೈನ್ ಪವರ್ yoga ಅಂತ ಕರಿತೀವಿ. ಅಂದರೆ ನಮ್ಮ ಇದರಲ್ಲಿ ಗಣೇಶ ಕ್ರಿಯೆ ಅಂತ ಕರಿತೀವಿ ನಾವು ಅದನ್ನು.
ಹ್ಞೂ ಹ್ಞೂ ಹ್ಞೂ
ಗಣೇಶ ದೇವಸ್ಥಾನಕ್ಕೆ ಹೋದಾಗ ಎಲ್ಲರೂ ನೋಡಿರ್ಬೋದು, ಎರಡು ಕೈಗೆ ಕಿವಿಗಳನ್ನು ಹಿಡ್ಕೊಂಡು ಅರ್ಧ ಅರ್ಧ ಕೂತ್ ಕೂತ್ ಹೇಳ್ತಾ ಇರ್ತಾರೆ.
ಹ್ಞೂ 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 ಹೌದು ಹೌದು ಹೌದು.
ಅದನ್ನು ಸೂಪರ್ ಬ್ರೈನ್ ಪವರ್ yoga ಅಂತ ಹೇಳಿದ್ರೆ ಅದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಮಕ್ಕಳಲ್ಲಿ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಮ್ಮ ಮೆದುಳನ್ನು ಎರಡು ಭಾಗ ಡಿವೈಡ್ ಮಾಡಿದ್ದೀವಿ, ಎಡಭಾಗ ಬಲಭಾಗ ಅಂಥೇಳಿ.
ಓಕೆ.
ಒಂದು ಕ್ರಿಯೇಟಿವಿಟಿ ಇದಕ್ಕಾದರೆ ಮತ್ತೊಂದು ಮ್ಯಾಥ್ಸು ಸೈನ್ಸು ಇದನ್ನು ಕ್ಯಾಲ್ಕುಲೇಷನ್ ಮಾಡೋದಕ್ಕಿರುತ್ತೆ. ಎರಡೂ ಭಾಗಗಳು ಸಮವಾಗಿ ಕೆಲಸ ಮಾಡ್ತಾ ಇರುವಾಗ ವಿದ್ಯಾರ್ಥಿ ಎಲ್ಲದರಲ್ಲೂ ಮುಂದೆ ಇರ್ತಾರೆ. ಯಾವುದಾದ್ರೂ ಒಂದು ಎಡಭಾಗ ಮಾತ್ರ ನಂದು ಆಕ್ಟಿವೇಟ್ ಆಗಿದೆ ಅಂತ ಹೇಳೋದ್ರಲ್ಲಿ ಓದೋದ್ರಲ್ಲಿ ಜಾಣ್ರಿರ್ಬೋದು. ಬರೀ ಬಲಭಾಗ ಮಾತ್ರ ಆಕ್ಟಿವೇಟ್ ಆಗಿದೆ ಅಂದರೆ ಕ್ರಿಯೇಟಿವಿಟಿ ಕೌಶಲ್ಯಗಳು, ಆರ್ಟ್ಸ್ ಅಂತೆಲ್ಲ ಏನು ಕರಿತೀವಿ, ಅದರಲ್ಲಿ ಇದಾಗಿರ್ತಾರೆ.
ಹಾಂ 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 ಹಾಂ.
ಒಂದು ವಿದ್ಯಾರ್ಥಿ ಸಮಗ್ರವಾಗಿ ಮುಂದೆ ಬರಬೇಕು ಅಂದರೆ ಎರಡೂ ಭಾಗ ಆಕ್ಟಿವೇಟ್ ಆಗಿರೋರು ಭಾರಿ ಫಾಸ್ಟು. ಅದನ್ನು ಮಾಡೋದಕ್ಕೆ ಈ ಗಣೇಶ ಕ್ರಿಯೆ ಬಹಳ ಹೆಲ್ಪ್ ಮಾಡುತ್ತೆ.
ಅದು ಎಷ್ಟು ವರ್ಷದಿಂದ ಕಲಿಬೋದು ಮಕ್ಕಳಿಗೆ ಕಲಿಸ್ಬೋದು?
ಆ ಪುಟ್ಟ ಆ ಯೋಗಾಸನ ಎಲ್ಲನೂ 5 ವರ್ಷದಿಂದ ಸ್ಟಾರ್ಟ್ ಮಾಡ್ಬೋದು.
ಓಕೆ.
ಸೊ ಆ ವಯಸ್ಸಿಂದನೇ ದಿನನಿತ್ಯ ಮಾಡ್ತಾ ಬಂದರೆ ಬರೀ ಮಕ್ಕಳಿಗಷ್ಟೇ ಅಲ್ಲ, ವಯಸ್ಸಾದ ಮೇಲೆ ಆಗುವಂತಹ ಡಿಮೆನ್ಷಿಯಾ, ಮರವಿನ ಕಾಯಿಲೆ, ಆಲ್ಝಿಮರ್ಸ್ ಡಿಸೀಸು, ಈ ಥರ ಅವು ಕೂಡ ಪ್ರಿವೆನ್ಷನ್ ನಾವು ಮಾಡ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ
ಬ್ರೈನ್ ಪವರ್ ಜಾಸ್ತಿ ಆಗ್ತಾ ಹೋಗುತ್ತಲ್ಲ, ಸೊ ಇಂಥವ್ರು ಮಾಡಬಾರ್ದು ಅಂತ ಏನಿಲ್ಲ.
ಓಕೆ. ಹಾಂ ಹಾಂ ಹಾಂ
ಅದಕ್ಕೆ 7 ರೌಂಡ್ಸ್ ನೋಡಿ, ಹಿಂದಿನ ಕಾಲದಲ್ಲಿ ಸ್ಕೂಲ್ಗಳಲ್ಲಿ ಪನಿಷ್ಮೆಂಟ್ ಅಂತ ಏನು ಕೊಡ್ತಾಯಿದ್ರು, ಈ ಬಸ್ಕಿ ಹೊಡ್ಸೋದು ಅಂತ ಮಾಡ್ತಾಯಿದ್ರು, ಎರಡು ಕಿವಿಗಳನ್ನು ಹಿಡಿದು.
ಓಕೆ. ಹಾಂ ಹಾಂ. It's a blessing in disguise ಅಂತೀರಾ?
ಎಸ್, ಹೌದು. ಯಾಕಂದರೆ ಶಿಕ್ಷೆ ಕೊಡೋದ್ರ ಜೊತೆಗೆ ಮಕ್ಕಳದ್ದು ಮೆದುಳು ವಿಕಾಸ ಆಗ್ತಾ ಇತ್ತು. ಅದನ್ನೇ ಸೂಪರ್ ಬ್ರೈನ್ ಪವರ್ yoga ಅಂತ ಹೇಳಿ ನಾನು ಪ್ರತಿ ಸ್ಕೂಲ್ಗಳಲ್ಲಿ ಹೋದಾಗ yoga ಬಗ್ಗೆ ಹೇಳ್ಕೊಟ್ಟಾಗೆಲ್ಲ ಹೇಳ್ತೀನಿ.
ಹಾಂ ಹಾಂ.
ಬಿಫೋರ್ ಪ್ರೇಯರ್ ಮಾಡಿಸ್ತಾ ಇರುವಾಗ ಪ್ರತಿ ಮಕ್ಕಳಿಗೂ ಮಾಡಿಸಿ. ಕೆಲವು ನಾವು ಒಬ್ಬೊಬ್ರಿಗೆ ಡೆಸಿಗ್ನೇಟ್ ಮಾಡಿಬಿಡ್ತೀವಿ, ಇವರು ದಡ್ರು ಈ ಥರ ಎಲ್ಲ.
ಹ್ಞೂ ಹ್ಞೂ ಹೌದು.
ಸೊ ಬಹಳಷ್ಟು ಮಕ್ಕಳಿಗೆ 3 ತಿಂಗಳು ನಿತ್ಯ ಅಭ್ಯಾಸ ಮಾಡೋದ್ರಿಂದ ಅವ್ರ ಬ್ರೈನ್ ಪವರ್ ಜಾಸ್ತಿ ಆಗುತ್ತೆ, ಅವ್ರಿಗೆ ಅರಿವಿಲ್ದೇನೆ ಆಗ್ತಾ ಇರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಇದನ್ನು ಮಾಡಿಸಿ ಅಂತ ಪ್ರತಿ ಸ್ಕೂಲ್ ಟೀಚರ್ಸ್ಗೂ ನಾನು ಸ್ವಲ್ಪ ಆಗ್ರಹ ಮಾಡ್ತಾನೆ ಇರ್ತೀನಿ. ಫಸ್ಟು ಎಡಗೈಯಿಂದ ತಂಬು ಅಂದರೆ ಹೆಬ್ಬೆಟ್ಟು ಮುಂದೆ ಬರೋ ಥರ ಕಿವಿ ಹಾಲೆನ ಹಿಡ್ಕೋಬೇಕು.
ಓಕೆ.
ನಂತರ ಬಲಗೈಯಿಂದ ಹಿಡ್ಕೋಬೇಕು, ಅಂದರೆ ಬಲಗೈ ಮೇಲೆ ಬರಬೇಕು, ಹೆಬ್ಬೆಟ್ಟು ಮುಂದೆ ಬಂದಿರಬೇಕು.
ಹಾಂ. ಹ್ಞೂ ಹ್ಞೂ ಹ್ಞೂ
ನಮ್ಮ ನಾಲ್ಗೆನ ಅಂಗ್ಳಕ್ಕೆ ಮುಟ್ಟಿಸ್ಬೇಕು, ಅದು ಶಾಂಭವಿ ಮುದ್ರಾ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಥರ ಮಾಡಿಕೊಂಡು ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಂಡು ಓಂ ಗಂ ಗಣಪತಿಯೇ ನಮಃ ಅಂತ ಮನಸ್ಸಲ್ಲಿ ಹೇಳ್ಕೊಂಡು, ಯಾಕಂದರೆ ಗಣೇಶ ವಿದ್ಯೆಗೆ ಅಧಿದೇವತೆ ಹೇಳ್ಕೊಂಡು ಪೂರ್ವ ದಿಕ್ಕಿಗೆ ಮುಖ ಮಾಡಿಕೊಂಡು 7 ಬಸ್ಕಿನ ತೆಗೆಯೋದು.
ಹ್ಞೂ ಹ್ಞೂ ಓಕೆ.
ಇದೇ ಗಣೇಶ ಕ್ರಿಯೆ ಅಂತಂದರೆ ಅಷ್ಟೇ.
ಅಷ್ಟೇ, ಸಿಂಪಲ್.
ಸೊ ಎಲ್ಲ ತಾಯಂದ್ರು ಕಲ್ತ್ಕೊಂಡು ಪುಟ್ಟ ಮಕ್ಳಿಗೂ ಮಾಡಿಸ್ಬೇಕು.
ಇದೊಂದು ಒಳ್ಳೆ ಸಜೆಷನ್ ಹೇಳಿದ್ರಿ.
ಹ್ಞೂ ಹ್ಞೂ
ಲೈಕ್ ಮಕ್ಕಳು ಅಕಾಡೆಮಿಕ್ಸಲ್ಲಿ ಕೆಲವರು ಮುಂದಿರ್ತಾರೆ, ಎಕ್ಸ್ಟ್ರಾ ಕರಿಕ್ಯುಲರಲ್ಲಿ ಇರಲ್ಲ.
ಹ್ಞೂ ಹ್ಞೂ
ಕೆಲವರು ಬರೀ ಎಕ್ಸ್ಟ್ರಾ ಕರಿಕ್ಯುಲರಲ್ಲಿ ಇರ್ತಾರೆ, ಅಕಾಡೆಮಿಕ್ಸಲ್ಲಿ ಇರಲ್ಲ.
ಹಾಂ ಸೊ
ಸೊ ಅದೊಂದು ಚಿಂತೆ ಆಗಿರುತ್ತೆ ಪೋಷಕರಿಗೂ ಕೂಡ.
ಹೌದು.
ಮಹಿಳೆ ಗರ್ಭಾವಸ್ಥೆಗೆ ಬಂದಾಗ ಆವಾಗ ಯಾವ ರೀತಿಯ ಯೋಗಾಭ್ಯಾಸವನ್ನು ಪ್ರಾಕ್ಟೀಸ್ ಮಾಡಬೇಕು
ಅಂತ ಹೇಳಿದ್ರೆ, ನಾವು ಗರ್ಭಾವಸ್ಥೆನ ಮೂರು ಭಾಗ ಆಗಿ ಡಿವೈಡ್ ಮಾಡ್ತೀವಿ, ಟ್ರೈಮಿಸ್ಟರ್ಸ್ ಅಂತ ಕರಿತೀವಿ. 1, 2, 3ನೇ ತಿಂಗಳಲ್ಲಿ ಫಸ್ಟ್ ಟ್ರೈಮಿಸ್ಟರು, 4, 5, 6 ಸೆಕೆಂಡ್ ಟ್ರೈಮಿಸ್ಟರು, 7, 8, 9 ಥರ್ಡ್ ಟ್ರೈಮಿಸ್ಟರ್ ಅಂತ ಹೇಳಿ. ಕೆಲವೊಂದು ಆಸನಗಳನ್ನು ಫಸ್ಟ್ ಟ್ರೈಮಿಸ್ಟರಲ್ಲಿ ಮಾಡೋದಿರುತ್ತೆ, ಕೆಲವೊಂದನ್ನು ಮಾಡಬಾರ್ದು. ಆ ಥರ ಟ್ರೈಮಿಸ್ಟರ್ ವೈಸ್ ಡಿವೈಡ್ ಮಾಡ್ಕೋಬೋದು ನಾವು. ಫಸ್ಟ್ ಟ್ರೈಮಿಸ್ಟರಲ್ಲಿ ಏನಾಗ್ತಾ ಇರುತ್ತೆ ಅಂದರೆ, ಪ್ರೆಗ್ನೆನ್ಸಿನಲ್ಲಿ ಮಗುವಿನ ಅವಯವಗಳು ಫಾರ್ಮ್ ಆಗ್ತಾ ಇರುತ್ತೆ, ಹೃದಯ, ಬ್ರೈನು, ಈ ಥರ ಒಂದೊಂದು ಆರ್ಗನ್ ಹುಟ್ಟುತ್ತಾ ಇರುತ್ತೆ. ಆವಾಗ ಬೇರೆ ಕೆಮಿಕಲ್ಸ್ ಅಥವಾ ಔಷಧಿಗಳನ್ನು ಸೇವನೆ ಮಾಡೋದ್ರಿಂದ ಅವಯವಗಳಿಗೆ ಹಾನಿಯಾಗುವಂಥ ಚಾನ್ಸಸ್ ಇರುತ್ತೆ. ಅದು ಬಿಟ್ಟು ಸಮಗ್ರವಾಗಿ ಆ ಟೈಮಲ್ಲಿ ಹೆಣ್ಣು ಹೇಳಬೇಕು ಅಂತಂದರೆ ಬಹಳಷ್ಟು ಆತಂಕಗಳನ್ನು ಫೇಸ್ ಮಾಡ್ತಾಳೆ. ಗರ್ಭಾವಸ್ಥೆ ಅಷ್ಟೇ ಸಂತೋಷ ಕೂಡ. ಪ್ರತಿಯೊಂದು ಹೆಣ್ಣಿನಲ್ಲಿ ಒಂದು ಪ್ರೆಗ್ನೆನ್ಸಿ ಅನ್ನೋದು ಬಹಳ ಇಂಪಾರ್ಟೆಂಟು. ಇನ್ನು ಮತ್ತೆ ನಮ್ಮ ಹಳ್ಳಿ ಕಡೆಗೆಲ್ಲ ಕರೀತಾರೆ ಎರಡನೇ ಬರ್ತ್, ರೀಬರ್ತ್ ಅಂತ ಹೇಳಿ ಕರೀತಾರೆ. ಪ್ರೆಗ್ನೆಂಟ್ ಆಗಿ ಡೆಲಿವರಿ ಆಗಿ ಈಚೆ ಬಂದರೆ ಒಂದು ಹೆಣ್ಣು ಎರಡನೇ ರೀಬರ್ತ್ ಅಂತ ಹೇಳಿ ಅಷ್ಟು ಇಂಪಾರ್ಟೆನ್ಸ್ ಇರುತ್ತೆ. ಸೊ ಅದನ್ನು ಸಮಗ್ರವಾಗಿ ನಾವು ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿದ್ರೆ ಯೋಗ ಬಹಳ ಮುಖ್ಯವಾದ ಪಾತ್ರವನ್ನೇ ವಹಿಸುತ್ತೆ. ಸೊ ಆವಾಗ ಅವ್ರಿಗೆ ವಾಮಿಟಿಂಗ್ ಸೆನ್ಸೇಷನ್ ಇರ್ಬೋದು, ಅಲ್ಲಿ ಕೆಲವೊಂದು ಯೋಗ ಕ್ರಿಯೆಗಳನ್ನು ಮಾಡ್ತೀವಿ ನಾವು, ವಮನಧೌತಿ ಅಂತ, ಬ್ರೀದಿಂಗ್ ಟೆಕ್ನಿಕ್ಸು, ಉಸಿರಾಟದ್ದು ಪ್ರಾಣಾಯಾಮಗಳು, ಲೂಸನಿಂಗ್ ಟೆಕ್ನಿಕ್ಸು, ಇದೆಲ್ಲ ಬಹಳಷ್ಟು ಹೆಲ್ಪ್ ಮಾಡುತ್ತೆ. ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಆದಷ್ಟು ಹೊಟ್ಟೆ ಮೇಲೆ ಮಲಗಿ ಮಾಡೋದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಬ್ರಿಸ್ಕ್ ಆಗಿ ಮಾಡೋದನ್ನ, ಅಬಾರ್ಷನ್ ಆಗೋ ಚಾನ್ಸಸ್ ಇರುತ್ತೆ ಅಂತೇಳಿ ಬ್ರಿಸ್ಕ್ ಆಗಿ ಮಾಡೋದನ್ನ ಬಿಡಬೇಕು. ನಾರ್ಮಲ್ ಆಗಿ ನಿಧಾನವಾಗಿ ಎಲ್ಲ ಲೂಸನಿಂಗ್ ಎಕ್ಸರ್ಸೈಸ್ ಮಾಡಿಕೊಂಡು
ಉಸಿರಾಟದ
ಪ್ರಕ್ರಿಯೆಗಳನ್ನು ನಾವು ಮಾಡ್ಬೋದು. ಇದೇ ರೀತಿ ಸೆಕೆಂಡ್ ಟ್ರೈಮಿಸ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ಮಾಡ್ಬೋದು. ಹೊಟ್ಟೆ ಮೇಲೆ ಮಲಗೋದು ಮಾತ್ರ ಬೇಡ, ಹೊಟ್ಟೆ ಮೇಲೆ ಪ್ರೆಷರ್ ಬೀಳಬಾರ್ದು ಅಂತ ಹೇಳಿ. ಥರ್ಡ್ ಟ್ರೈಮಿಸ್ಟರಲ್ಲಿ ಹೆರಿಗೆ ಸಲೀಸಾಗಿ ನಾರ್ಮಲ್ ಡೆಲಿವರಿ ಆಗೋ ಥರ ಎಲ್ಲ ನಮ್ಮ ಪೆಲ್ವಿಕ್ ಆರ್ಗನ್ಸ್ ಲೂಸ್ ಆಗೋ ಥರದ ಎಕ್ಸಸೈಸ್ನ ನಾವು, ಯೋಗಗಳನ್ನು, ಆಸನಗಳನ್ನು ನಾವು ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ. ಆವಾಗ ಎಣ್ಣೆ ಸ್ನಾನ ಕೂಡ ಬಹಳ ಹೆಲ್ಪ್ ಆಗುತ್ತೆ ಪ್ರೆಗ್ನೆನ್ಸಿಗೆ. ಮತ್ತು ಯೋಗಾಸನದಲ್ಲಿ ಹೇಳಬೇಕು ಅಂದರೆ ಬದ್ಧಕೋಣಾಸನ, ಇದೆಲ್ಲ ಪೆಲ್ವಿಕ್ ಆರ್ಗನ್ಸ್ನ ರಿಲ್ಯಾಕ್ಸ್ ಮಾಡ್ತಾ ಹೋಗುತ್ತೆ. ಸೊ ಒಂದು ತಿಂಗಳಿಂದ ಪ್ರಾಣಾಯಾಮ, ಮತ್ತು ಡೆಲಿವರಿ ಟೈಮಲ್ಲಿ ತಾಯಿ ಪ್ರೆಷರ್ ಕೊಡಬೇಕಾಗತ್ತೆ, ಅದಕ್ಕೆ ಬ್ರೆತ್ ಹೋಲ್ಡಿಂಗ್ ಅಂತರ್ಕುಂಭಕ ಅಂತ ಕರಿತೀವಿ, ಇದನ್ನು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಮತ್ತು ಲೆಫ್ಟ್ ಲ್ಯಾಟ್ರಲ್ ಪೊಸಿಷನ್, ಎಡಗಡೆ ತಿರುಗಿ ಮಲ್ಕೊಳ್ಳೋದು, ಅದರಿಂದ ಮಗುದು ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ, ಉಸಿರಾಟಕ್ಕೆ ಕಷ್ಟ ಆಗಲ್ಲ. ಸೊ ಆ ಪೊಸಿಷನಲ್ಲಿ ಶವಾಸನವನ್ನು ಮಾಡಬೇಕು. ಶವಾಸನ ಅಂದರೆ
ಅಂಗಾತ
ಮಲಗಬಾರ್ದು, ಯಾಕಂದರೆ ಮಗುಗೆ ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿ ಆಗುತ್ತೆ. ಸೊ ಈ ಥರ ಸಣ್ಣ ಸಣ್ಣ ಮಾಡಿಫಿಕೇಶನ್ಸ್ ಮಾಡ್ಕೊಳ್ಳೋದಿರುತ್ತೆ ಯೋಗಾಸನ ಮಾಡೋದ್ರಲ್ಲಿ. ಕಂಪ್ಲೀಟ್ ಕಾಂಟ್ರಾಇಂಡಿಕೇಟೆಡ್ ಅಂತ ಏನಿಲ್ಲ, ಮಾಡಿದಷ್ಟು ಬೆನಿಫಿಟ್ಟೇ ಜಾಸ್ತಿ ಇದೆ.
ಗರ್ಭಾವಸ್ಥೆಯ ನಂತರ ಪೋಸ್ಟ್ನೇಟಲ್ ಪೀರಿಯಡ್ ಅಲ್ಲಿ ಅವಾಗ ತುಂಬಾ ಫಿಸಿಕಲ್ ಚೇಂಜಸ್, ಫಿಸಿಯಾಲಜಿಕಲ್ ಚೇಂಜಸ್ ಎಲ್ಲ ಆಗ್ತಿರುತ್ತೆ. ಯೂಟ್ರಸ್ ಇನ್ವಲ್ಯೂಷನ್ ಆಗಬೇಕು ಅಲ್ವಾ? ಅಂಡ್ ಆ ಟೈಮಲ್ಲಿ ಬಾಣಂತಿ ಸನ್ನಿ ಅಂತ ಬೇರೆ ಕರೀತಾರೆ, ಅದೊಂದು ಸೈಕಾಲಜಿಕಲ್ ಪ್ರಾಬ್ಲಮ್ ಅಂತ.
ಇದನ್ನೆಲ್ಲ ರೆಡ್ಯೂಸ್ ಮಾಡೋಕ್ಕೆ ಏನಾದರೂ ಯೋಗದಲ್ಲಿ ಇದಿದೆಯಾ?
ಅಂದರೆ ಡೆಲಿವರಿ ಆಗಿದ ತಕ್ಷಣವೇ ಎಲ್ಲ ಆಸನಗಳನ್ನು ನಾವು ಅಷ್ಟೊಂದು ಅಡ್ವೈಸ್ ಮಾಡೋದಿಲ್ಲ.
ಹ್ಮ್ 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 ಹ್ಮ್
ಅದು ರೆಸ್ಟಿಂಗ್ ಪೀರಿಯಡ್. ಸೊ ಮಲ್ಕೊಂಡು ಬಾಣಂತಿ ಆದವಳು ರೆಸ್ಟ್ ಮಾಡಬೇಕು. ಆವಾಗ ಬ್ರೀದಿಂಗ್ ಟೆಕ್ನಿಕ್ಸ್, ಪ್ರಾಣಾಯಾಮ ಇದನ್ನೆಲ್ಲ ಮಾಡ್ಕೋಬೋದು ಅವರು.
ಹಾಂ, ಓಕೆ,
ಎಸ್ಪೆಷಲಿ ಚಾಂಟಿಂಗ್ಸ್, ಅಕಾರ ಉಕಾರ ಮಕಾರ ಚಾಂಟಿಂಗ್ಸು ಮೈಂಡ್ ಕಾಮ್ ಆಗೋದಕ್ಕೂ ಹೆಲ್ಪ್ ಆಗುತ್ತೆ.
ಹಾಂ,
ಈ ಚಾಂಟಿಂಗ್ಸ್ ಈವನ್ ಪ್ರೆಗ್ನೆನ್ಸಿಲಿ ಕೂಡ ಭಾಳ ಹೆಲ್ಪ್ ಆಗುತ್ತೆ. ಮಗು ಕೇಳಿಸ್ಕೊಳ್ಳೋ ಪವರ್ ಇರುತ್ತೆ ಅಂಥೇಳಿ ನಮ್ಮ ಭಗವದ್ಗೀತೆದೆಲ್ಲ ಎಕ್ಸಾಂಪಲ್ ಕೊಟ್ಬಿಟ್ಟು ನಾವು ಹೇಳ್ತೀವಿ. ಮಹಾಭಾರತದ ಎಕ್ಸಾಂಪಲ್ಸು, ಚಕ್ರವ್ಯೂಹದ ಬಗ್ಗೆ ಮಗು ಗರ್ಭಾವಸ್ಥೆಯಲ್ಲಿ ಇದ್ದಾಗೆ ಕಲ್ತಿದ್ದ ಅಂಥೇಳಿ.
ಕರೆಕ್ಟ್, ಹೌದು ಹೌದು,
ಸೊ ಅದನ್ನೆಲ್ಲ ಇದು ಮಾಡಿಕೊಂಡು ಇವಾಗ ಮ್ಯೂಸಿಕ್ ಥೆರಪಿ ಇದನ್ನು ಕೂಡ ಕೊಡ್ತಾ ಇದ್ದಾರೆ ಪ್ರೆಗ್ನೆನ್ಸಿನಲ್ಲಿ, ಮಗುವಿನ ಆರೋಗ್ಯ ಕೂಡ ಸುಧಾರಿಸ್ಬೇಕು ಅಂಥೇಳಿ.
ಹಾಂ ಹಾಂ,
ಅದೇ ರೀತಿ ಬಾಣಂತಿಯಲ್ಲಿ ಕೂಡ ನಾವು ಏನು ಮಾಡ್ತೀವೋ, ತಾಯಿ ಒಳ್ಳೆ ಆಲೋಚನೆಗಳನ್ನು ಮಾಡ್ತಾ ಇದ್ದರೆ ಮಗುಗೂ ಕೂಡ ಟ್ರಾನ್ಸ್ಮಿಟ್ ಆಗ್ತಾ ಇರುತ್ತೆ ಪ್ರೆಗ್ನೆನ್ಸಿನಲ್ಲೂ ಮತ್ತು ಬಾಣಂತನದಲ್ಲೂ ಮಗು ಎದೆ ಹಾಲು ಕುಡಿತಾ ಇರುತ್ತೆ.
ಓಕೆ,
ನೆಕ್ಸ್ಟು 4 ವೀಕ್ಸ್ ಆದ ನಂತರ ನಾರ್ಮಲ್ ಡೆಲಿವರಿ ಆಗಿದ್ದರೆ ಎಲ್ಲ ಆಸನಗಳನ್ನು ಮಾಡ್ಬೋದು.
ಹಾಂ,
ಇನ್ ಕೇಸ್ ಸಿಸೇರಿಯನ್ ಏನಾರು ಆಗಿತ್ತು ಅಂದರೆ 6 ವೀಕ್ಸ್ ನಂತರ ಎಲ್ಲ ಆಸನಗಳನ್ನು ಮಾಡ್ಬೋದು.
ಓಕೆ,
ಅದರಿಂದ ಬಾಡಿ ಫಿಟ್ನೆಸ್ಸು ಮತ್ತೆ ಬರುತ್ತೆ.
ಹಾಂ ಹಾಂ,
ಮತ್ತು ಆಗುವಂತಹ ಫಿಸಿಕಲ್ ಸ್ಟ್ರೆಸ್ಸು, ಮೆಂಟಲ್ ಸ್ಟ್ರೆಸ್ ಎರಡನ್ನೂ ತಡ್ಕೊಳ್ಳೋವಂಥ ಕೆಪಾಸಿಟಿ ತಾಯಿಗೆ ಬರುತ್ತೆ. ಸುಮಾರಷ್ಟು ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಮಗು ತುಂಬ ವೀಕ್ ಪೀರಿಯಡಲ್ಲಿರ್ತಾರೆ ಇಬ್ಬರೂ ಅಂಥೇಳಿ.
ಹೌದು, ಕರೆಕ್ಟ್,
ಸೊ ಅದನ್ನು ಕೂಡ ನಾವು ಬಾಡಿ ಸ್ಟ್ಯಾಮಿನಾ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ಕಡಿಮೆ ಮಾಡ್ಕೋಬೋದು.
ರೆಡ್ಯೂಸ್. ಕೊನೆಯದಾಗಿ ಮಾತಾಡೋದಾದರೆ ಈ ಓಲ್ಡ್ ಏಜ್ ಪೀರಿಯಡಲ್ಲಿ ಬರುವಂಥ ಕಾಯಿಲೆಗಳು, ಆರ್ಥ್ರೈಟಿಸು, ಆಮೇಲೆ ಸುಮಾರು ಆರ್ಥೋಪೆಡಿಕ್ ಪ್ರಾಬ್ಲಮ್ಸ್ ಬರುತ್ತೆ ಲೇಡೀಸ್ಗೆಲ್ಲ, ಮತ್ತು ಆ ಟೈಮಲ್ಲಿ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಇರಲ್ಲ.
ಹಾಂ, ಹ್ಞೂ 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 ಡಿಫಿಷಿಯನ್ಸಿ ಆಗತ್ತೆ. ಹೌದು.
ಸೊ ಅದಕ್ಕೆಲ್ಲ ಏನು ಮಾಡ್ಬೋದು?
ಈ ಮುಟ್ಟು ನಿಲ್ಲೋ ವಯಸ್ಸು, ಮೆನೋಪಾಸ್ ಅಂತ ಏನು ಕರಿತೀವಿ, ಆ ಟೈಮಲ್ಲಿ ಬಹಳಷ್ಟು ಸವಾಲುಗಳನ್ನು ಎದುರಿಸ್ಬೇಕಾಗತ್ತೆ ಹೆಣ್ಣು.
ಹ್ಞೂ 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 ಹ್ಞೂ
ದೇಹದಲ್ಲಿ ಸುಮಾರು ಹಾರ್ಮೋನ್ ಇಂಬ್ಯಾಲೆನ್ಸಸ್ ಆಗ್ತಾ ಇರುತ್ತೆ. ಆವಾಗ ಹಾಟ್ ಫ್ಲ್ಯಾಶಸ್ ಅಂತ ಕರಿತೀವಿ. ಸಮ್ಟೈಮ್ಸ್ ಬಿಸಿ ಬಿಸಿ ಅನಿಸುತ್ತೆ, ಸೆಕೆ ಸೆಕೆ ಆಗುತ್ತೆ, ಕೆಲವು ಸಾರಿ ಚಳಿ ಚಳಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬ್ರೆಸ್ಟ್ ಕಂಜೆಷನ್ಸ್ ಇರುತ್ತೆ, ಅಂದರೆ ಎದೆ ನೋವು ಬರೋದು, ಬೆನ್ನು ನೋವು ಬರೋದು, ಹೊಟ್ಟೆ ನೋವು ಬರೋದು, ಈ ಥರ ಸುಮಾರಷ್ಟಿರುತ್ತೆ.
ಹೌದು.
ಇನ್ನು ಕೆಲವರಿಗೆ ಅತಿಯಾಗಿ ಬ್ಲೀಡಿಂಗ್ ಆಗುತ್ತೆ. ಈ ಥರ ಸುಮಾರಷ್ಟು ಪ್ರಾಬ್ಲಮ್ನ ಮೆನೋಪಾಸ್ ಟೈಮಲ್ಲಿ ಫೇಸ್ ಮಾಡಬೇಕಾಗತ್ತೆ. ಸೊ ಅವಾಗೆಲ್ಲ ಇವರು ಯೋಗನ ದಿನನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಆ ಎಫೆಕ್ಟ್ಗಳೆಲ್ಲ ಕಡಿಮೆ ಆಗುತ್ತೆ. ಸೊ ಮನೋದಯ ಹಾರ್ಮೋನ್ ಬ್ಯಾಲೆನ್ಸನ್ನು ಕಾಪಾಡುತ್ತೆ ಯೋಗಾಸನಗಳು ಮತ್ತು ಪ್ರಾಣಾಯಾಮಗಳು.
ಹ್ಞೂ ಹ್ಞೂ
ಧ್ಯಾನ ಮಾಡೋದ್ರಿಂದ ಕೂಡ ಮನಸ್ಸಿನ ಇರಿಟೇಷನನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು.
ಓಕೆ,
ಸೊ ಆ ಥರ ಹೆಲ್ಪ್ ಆಗುತ್ತೆ. ಇನ್ನು ಸ್ವಲ್ಪ ಮುಂದುವರೆದ್ರೆ ಅದೇ ಆರ್ಥರೈಟಿಸ್ ಬರೋ ಏಜ್ ಬತ್ತು 60 ವಯಸ್ಸಿಗೆ ಮೊದಲಿಂದ ಮಾಡ್ಕೊಂಡು ಬಂದರೆ prevention is better than cure ಅಂತ ಹೇಳ್ತೀವಿ.
ಕರೆಕ್ಟ್ ಕರೆಕ್ಟ್,
ಕಾಯಿಲೆ ಬಂದಮೇಲೆ ವಾಸಿ ಮಾಡ್ಕೊಳ್ಳೋದಕ್ಕಿಂತ ಮೊದಲನೇ ಅದನ್ನು ತಡೆಯೋದು.
ಹಾಂ,
ಈಗ ಗಾಡಿನೆಲ್ಲ ನಾವು ಸರ್ವಿಸ್ ಮಾಡಿ ಯಾವ ಥರ ಮೇಂಟೈನ್ ಮಾಡಬೇಕಾಗುತ್ತೋ ಹಾಗೆ ನಮ್ಮ ದೇಹವನ್ನು ಕೂಡ ನಾವು ಮೇಂಟೈನ್ ಮಾಡಬೇಕಾಗತ್ತೆ.
ಹೌದು, ಕರೆಕ್ಟ್, ಹೌದು,
ಮೊದಲಿಂದ ಮಾಡ್ಕೊಂಡು ಬಂದಿದ್ದರೆ ಆರ್ಥರೈಟಿಸು ಅದೆಲ್ಲ ಅಷ್ಟೊಂದು ಒಳಗಾಗೋದಿಲ್ಲ. ಮಸಲ್ ಮಾಸ್ ಅಂತ ಕರಿತೀವಿ, ಅಂದರೆ ಮೂಳೆ ಸವಿತದ ಜೊತೆಗೆ ನಮ್ಮ ಮಾಂಸಖಂಡಗಳು ಕೂಡ ಬಲಹೀನ ಆಗ್ತಾ ಹೋಗುತ್ತೆ, ಶಕ್ತಿ ಕಡಿಮೆ ಆಗ್ತಾ ಬರುತ್ತೆ.
ಕರೆಕ್ಟ್, ಹಾಂ, ಸವಿಯತ್
ಅದನ್ನು ನಾವು ಎರಡನ್ನೂ ಬ್ಯಾಲೆನ್ಸ್ ಮಾಡಿದ್ರೆ ಆರ್ಥರೈಟಿಸನ್ನು ನಾವು ಸುಲಭವಾಗಿ ಮ್ಯಾನೇಜ್ ಮಾಡ್ಬೋದು.
ಯೋಗದಿಂದ ಅದೆಲ್ಲ ಮಾಡ್ಬೋದಾ?
ಆದ್ದರಿಂದ ಹೌದು, yoga ಮಾಡೋದ್ರಿಂದ ಮಾಂಸಖಂಡಗಳ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ, ಬೋನ್ ಮಾಸ್ ಇನ್ಕ್ರೀಸ್ ಆಗುತ್ತೆ.
ಹಾಂ ಹಾಂ ಹಾಂ,
ಹಾಗಾಗಿ ಯೋಗಾಸನ ಭಾಳ ಹೆಲ್ಪ್ ಆಗುತ್ತೆ. ಪ್ರಾಕ್ಟೀಸ್ ಮಾಡ್ಬೋದು.
ಎಷ್ಟು ಅವಧಿ ಮಾಡ್ಬೋದು ಅಂತ?
ಕನಿಷ್ಠ 20 ನಿಮಿಷ ದಿನಕ್ಕೆ, ವಾರದಲ್ಲಿ 5 ದಿನ ಮಾಡಿದರೆ ತುಂಬ ಚೆನ್ನಾಗಿರ್ತಾರೆ.
ಓಕೆ. ಸೊ 5 ವರ್ಷದ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಕೂಡ ಪ್ರಾಕ್ಟೀಸ್ ಮಾಡಬಹುದು.
ಅವರವ್ರ ಶಕ್ತಿ ಎಲ್ಲಿ ತನಕ ಇದೆ ಅಲ್ಲಿವರೆಗೂ ಪ್ರಾಕ್ಟೀಸ್ ಮಾಡ್ತಾ ಇರ್ಬೋದು. ಮಾಡಿಫಿಕೇಷನ್ಸ್ ಮಾಡ್ಕೋಬೋದು.
ಹಾಂ ಹಾಂ.
ಮಕ್ಕಳಲ್ಲಿ ಡೈನಮಿಕ್ ಆಗಬೇಕಾಗತ್ತೆ, ಯೌವನದಲ್ಲಿ ಒಂಥರ ಮನೆಯದು ಎಲ್ಲ ಜವಾಬ್ದಾರಿ ಜಾಸ್ತಿ ಇರುತ್ತೆ, ಒತ್ತಡ ಜಾಸ್ತಿ ಇರುತ್ತೆ. ಆವಾಗ ಒತ್ತಡ ಕಡಿಮೆ ಆಗುವಂತಹದ್ದು, ಮನಸ್ಸಿಗೆ ಶಾಂತಿ ಸಿಗುವಂತಹ ಮೆಡಿಟೇಷನ್ಸು ಇದನ್ನು ಜಾಸ್ತಿ ಮಾಡ್ಕೋಬೋದು. ವಯಸ್ಸಾಗ್ತಾ ಆಗ್ತಾ ಆರ್ಥರೈಟಿಸ್ ಮೇಂಟೈನ್ ಮಾಡೋಕ್ಕೆ ನೀ ಜಾಯಿಂಟ್ಗೆ ಸ್ಪೆಷಲ್ ಟೆಕ್ನಿಕ್ಸು, ಶೋಲ್ಡರ್ ಜಾಯಿಂಟ್ಗೆ, ಬ್ಯಾಕ್ ಏಕ್ಗೆ ಸ್ಪೆಷಲ್ ಟೆಕ್ನಿಕ್ಸು ಈ ಥರ ಮಾಡ್ಕೋಬೋದು. ಸೊ ಮಾಡಿಫಿಕೇಷನ್ಸ್ ಮಾಡ್ತಾ ಮಾಡ್ತಾ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಮತ್ತು ಇನ್ವಾಲ್ವ್ಮೆಂಟ್ ಕೂಡ ಮಾಡ್ಕೊಳ್ಳೋದನ್ನು, ವಯಸ್ಸಾದ ಮೇಲೆ ರಿಟೈರ್ಡ್ ಆದ್ವಿ ಜಾಬಿಂದ ಅಂತ ಹೇಳಿದರೆ ಸಮಯ ಕಳೆಯೋದು ಕೂಡ ಕಷ್ಟ ಆಗ್ಬೋದು.
ಹ್ಮ್ ಹ್ಮ್. ಕರೆಕ್ಟ್. ಹಾಂ.
ಆ ಟೈಮಲ್ಲಿ ಯೋಗಾಸನ ಮಾಡೋದು ಒಂದು ಸಮಯನೂ ಮಾಡ್ಕೊಳ್ಳುತ್ತೆ, ದೇಹ ದೃಢತೆಯೂ ಕಾಪಾಡುತ್ತೆ.
ಹೌದು.
ಮತ್ತು yoga ಕ್ಲಾಸ್ಗೆ ಹೋದರೆ ಇನ್ನೂ ಬೆಟರು, ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಅವ್ರ ಜೊತೆ ಮಾತಾಡ್ತಾ ಇದ್ದರೆ ಆಟೋಮ್ಯಾಟಿಕ್ ಕೌನ್ಸಿಲಿಂಗ್ ಕೂಡ ಆಗ್ಬಿಟ್ಟಿರುತ್ತೆ.
ಹೌದೌದು.
ವಿಷಯಗಳನ್ನು ಹಂಚ್ಕೊಳ್ಳೋದ್ರಿಂದ ಮಾಡೋದ್ರಿಂದ ಸಂತೋಷ ಸಿಗ್ತಾ ಇರುತ್ತೆ. ಸೊ ಈ ಎಲ್ಲ ನಿಟ್ಟಿನಲ್ಲಿ ಕೊನೆಯವರೆಗೂ ಯೋಗಾಸನ ಮಾಡ್ತಾ ಇರ್ಬೋದು.
ಹೌದು.
ಭಜನ್ಸ್ಗೆ ಮಾಡ್ಕೋಬೋದು, ಇನ್ವಾಲ್ವ್ ಆಗ್ಬೋದು.
ಓಕೆ.
ಅದು ಕೂಡ ಮನಸ್ಸನ್ನು ಕಾಮ್ ಡೌನ್ ಮಾಡುತ್ತೆ.
ಡಾಕ್ಟರ್, ಅಂತಾರಾಷ್ಟ್ರೀಯ ಯೋಗ ದಿನದ ಸಂಧರ್ಭದಲ್ಲಿ ಮಹಿಳೆಯರ ಆರೋಗ್ಯದಲ್ಲಿ ಯೋಗದ ಪಾತ್ರ ಅಂಡ್ ಈ ವರ್ಷದ ಧ್ಯೇಯವಾಕ್ಯ ಕೂಡ ಅದೇ ಆಗಿದೆ, ಮಹಿಳಾ ಸಬಲೀಕರಣ ಮತ್ತು ಯೋಗ ಅಂತ.
ಹ್ಞೂ ಹ್ಞೂ ಹ್ಞೂ
ಈ ಸಂದರ್ಭದಲ್ಲಿ ನೀವು ಜನರಲ್ ಆಗಿ ಯೋಗ ಅಂದ್ರೆ ಏನು ಅಂಡ್ ಅಷ್ಟಾಂಗ ಯೋಗ ಅಂದ್ರೆ ಏನು ಅಂತ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನೀಡಿದ್ದೀರಾ.
ಹ್ಞೂ ಹ್ಞೂ
ಅದರ ಜೊತೆಗೆ ಮಹಿಳೆಯರ ಆರೋಗ್ಯದಲ್ಲಿ ಯೋಗ ಹೇಗೆ ಇಂಪಾರ್ಟೆಂಟ್ ಆಗಿದೆ ಅನ್ನೋದನ್ನ ಕೂಡ ನಮ್ಮ ಜನರಿಗೆ ಹೇಳ್ಕೊಟ್ಟಿದ್ದೀರಾ.
ಹ್ಞೂ
ಡಾಕ್ಟರ್ ಮುಕ್ತಾಂಬಿಕಾ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
ಹ್ಞೂ ನಮಸ್ಕಾರ.
ನಮಸ್ಕಾರ.
ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಇದುವರೆಗೆ ಮಹಿಳೆಯರ ಆರೋಗ್ಯ ರಕ್ಷಣೆಯಲ್ಲಿ ಯೋಗದ ಪಾತ್ರ ಈ ವಿಷಯವಾಗಿ ಆಯುಷ್ ಇಲಾಖೆಯ ವೈದ್ಯಾಧಿಕಾರಿ ಡಾ ಮುಕ್ತಾಂಬಿಕಾ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರೊಂದಿಗೆ ಆಶಾ. ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.